Akashvani Kreedaloka ಸಾಪ್ತಾಹಿಕ ಕ್ರೀಡಾ ಸಂಚಿಕೆ. ಕೇಳುಗರೆ, ಕ್ರೀಡಾ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಕ್ರೀಡಾ ಸಂಚಿಕೆಯಲ್ಲಿ ಕರ್ನಾಟಕ ರಾಜ್ಯ Pickleball ಅಸೋಸಿಯೇಷನ್ ಸಂಸ್ಥಾಪಕರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದ ರಜತ್ ಕಂಕರ್ ಮತ್ತು ಸಂಘಟನಾ ಕಾರ್ಯದರ್ಶಿಗಳಾದ ಸಂತೋಷ್ ಕುಮಾರ್ ಜೊತೆಗೆ ಸಂವಾದ. ಇವತ್ತಿನ ಕ್ರೀಡಾ ಸಂಚಿಕೆಯಲ್ಲಿ Pickleball ಆಟದ ಕುರಿತಾಗಿ ತಿಳಿದುಕೊಳ್ಳೋಣ. ನಮ್ಮ ಜೊತೆಗಿದ್ದಾರೆ ರಜತ್ ಕಂಕರ್, ಕರ್ನಾಟಕ ರಾಜ್ಯ Pickleball ಅಸೋಸಿಯೇಷನ್ ಸಂಸ್ಥಾಪಕರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳು, ಜೊತೆಗೆ ಸಂತೋಷ್ ಕುಮಾರ್ ಸಂಘಟನಾ ಕಾರ್ಯದರ್ಶಿ. ಈ Pickleball ಆಟದ ಕುರಿತಾಗಿ ಸಂಪೂರ್ಣವಾದ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಇಬ್ಬರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಸರ್, ಈ Pickleball ಅಂದ್ರೇನು? ಕನ್ನಡದಲ್ಲಿ ಯಥಾವತ್ತಾಗಿ ಹೇಳ್ಬೇಕಂದ್ರೆ Pickleball ಅಂತಂದ್ರೆ ಉಪ್ಪಿನಕಾಯಿ ಚೆಂಡು ಅಂತ ಆಗುತ್ತೆ ಅಲ್ವಾ ಸರ್? ಈ ಆಟ ಒಂದ್ ಸ್ವಲ್ಪ ಹೊಸದು ನಮ್ಮ ಕೇಳುಗರಿಗೆ, ಇದ್ರ ಕುರಿತಾಗಿ ಮಾಹಿತಿ ಕೊಡ್ತೀರಾ?
Pickleball ಒಂದು ರ್ಯಾಕೆಟ್ ಅಂಡ್ sports ಆಟ. ಬ್ಯಾಡ್ಮಿಂಟನ್, ಟೆನ್ನಿಸ್, ಟೇಬಲ್ ಟೆನ್ನಿಸ್ ಹೇಗಿದೆಯೋ Pickleball ಕೂಡ ಒಂದು ರ್ಯಾಕೆಟ್ ಸ್ಪೋರ್ಟ್. 1965ರಲ್ಲಿ ಬ್ರೈನ್ ಬೀಚ್ ಐಲ್ಯಾಂಡ್ನಲ್ಲಿ ಶುರುವಾದಂಥ ಒಂದು ಆಟ. ಇದು ಒಂದು ಮಕ್ಕಳಿಗೆ ಬೇಸಿಗೆ ಸಮಯದಲ್ಲಿ ಬ್ಯಾಡ್ಮಿಂಟನ್ ಗಾಳಿ ಇರೋದ್ರಿಂದ ಟೆನ್ನಿಸ್ ಹೆವಿ ಆಗುತ್ತೆ ಮಕ್ಕಳಿಗೆ ಬ್ಯಾಟ್ ಹಿಡಿಯೋಕ್ಕೆ ಅಂತ ಇದನ್ನು ಒಂದು ಮರದಲ್ಲಿ ರೆಡಿ ಮಾಡ್ತಾರೆ ಬ್ಯಾಟ್ನ. ಇದನ್ನ ಪ್ಯಾಡಲ್ ಅಂತ ಕರೆಯಕ್ಕೆ ಶುರು ಮಾಡ್ತಾರೆ.
ಅಂದ್ರೆ ರಾಕೆಟ್ ಅನ್ನಲ್ಲ, ಪ್ಯಾಡಲ್ ಅಂತ.
ಹೌದು, ರ್ಯಾಕೆಟ್ ಮತ್ತೆ ಬ್ಯಾಟ್ ಅನ್ನಲ್ಲ ನಾವು. ನಮ್ಮ ಆಟದಲ್ಲಿ Pickleball ಅಲ್ಲಿ ನಾವು ಪ್ಯಾಡಲ್ ಅಂತ ಕರಿತೀವಿ. ಸೊ ಈ ಪ್ಯಾಡಲ್ನ ವುಡನ್ ಶೇಪ್ ಅಲ್ಲಿ ಕಟ್ ಮಾಡಿ ಒಂದು ಪ್ಲಾಸ್ಟಿಕ್ ಬಾಲ್ ಅಲ್ಲಿ ಆಡ್ಸಕ್ಕೆ ಶುರು ಮಾಡ್ತಾರೆ.
ಇದೇ ಹೆಸರು ಬರ್ಲಿಕ್ಕೆ ಕಾರಣ ಏನು? Pickleball ಅನ್ನೋ ಹೆಸರು ಯಾಕಿಟ್ರಿ ಇದಕ್ಕೆ?
ಈ Pickleball ಆಡ್ಬೇಕಾದ ಸಮಯದಲ್ಲಿ ಅಕ್ಕಪಕ್ಕ ಏನು ಬುಷ್ ಇರುತ್ತೆ, ಆ ಬುಷ್ಷಿಗೆ ಮನೇಲಿದ್ದಂಥ ನಾಯಿ ಮರಿ ಅದು ಹೋಗಿ ಬಾಲ್ ಫೆಚ್ ಮಾಡ್ಕೊಂಡ್ ಬರುತ್ತೆ. ಆ ಫೆಚ್ ಮಾಡ್ಕೊಂಡ್ ಬರುತ್ತಲ್ಲ ನಾಯಿ ಮರಿ, ಅದಕ್ಕೆ ನಿರಂತರವಾಗಿ ಆ ನೆನಪಿರ್ಬೇಕು, ಸದಾ ಕಾಲ ಉಳಿಬೇಕು ಆ ನೆನಪು ಅಂದ್ಬಿಟ್ಟು ಅದ್ರ ಹೆಸರು ಪಿಕಲ್ ಅಂತ ಇರುತ್ತೆ.
ಓಹೋ.
ಸೊ ಅದನ್ನ ನೆನಪಲ್ಲಿ ಇಟ್ಕೊಳ್ಳೋಕ್ಕೋಸ್ಕರ Pickleball ಅಂತ ಇಟ್ಕೊಂತಾರೆ.
US base ಅಂತ ಹೇಳಿದ್ರಿ.
ಹೌದು.
ಎಂಟರ್ಟೈನ್ಮೆಂಟ್ ಸಲುವಾಗಿ ಹುಟ್ಟಿಕೊಂಡಂತ ಆಟ ಇದು.
ಹೌದು.
ಇನ್ನೂ ವಿಸ್ತಾರವಾಗಿ ಹೇಳೋದಾದ್ರೆ ಈ ಆಟದ ಕುರಿತು.
ಇದು ಶುರುವಾಗಿದ್ದು ಫನ್ಗೋಸ್ಕರ. ಫನ್ ಹೋಗಿ ಫಿಟ್ನೆಸ್ ಆಯಿತು, ಫಿಟ್ನೆಸ್ ಇಂದ ಕಾಂಪಿಟೇಟಿವ್ ಸ್ಪೋರ್ಟ್ ಆಗಿದೆ ಇವತ್ತು. ಇವತ್ತು ನೀವು ನೋಡೋದಾದ್ರೆ ಮೂರು ವಿಭಾಗದಲ್ಲಿ ಆಡ್ತಾ ಇದ್ದಾರೆ, ಫನ್, ಫಿಟ್ನೆಸ್ ಅಂಡ್ ಕಾಂಪಿಟೇಷನ್ಗೋಸ್ಕರ. ಕೆಲವರು ಫಿಟ್ನೆಸ್ಗೋಸ್ಕರ ಜಾಸ್ತಿ ಮಹತ್ವ ಕೊಡ್ತಾ ಇದ್ದಾರೆ. ಕೋವಿಡ್ ಆದಮೇಲೆ ಇದಕ್ಕೆ ಜಾಸ್ತಿ ಜನ ಒಲವು ತೋರಿಸ್ತಾ ಇರೋದು ಯಾಕೆಂದರೆ ಫಿಟ್ನೆಸ್ ಓರಿಯೆಂಟೆಡ್ ಗೇಮ್. ನಾವು ಇವತ್ತೇನು ಹಾರ್ಟ್ ಅಟ್ಯಾಕ್ ಭಯ ಭೀತಿ ಎಲ್ಲರಿಗೂ ಕಾಡ್ತಾ ಇದೆ, ಈ ಆಟ ಆಡೋದ್ರಿಂದ ಅದಕ್ಕೆ ಬೇಕಾದಂಥ ಒಳ್ಳೆ ಎಕ್ಸಸೈಸ್ ಆಗುತ್ತೆ. ಸೊ ಹಾರ್ಟ್ ಅಟ್ಯಾಕ್ ಇಂದ ದೂರ ಇರ್ಬೋದು ಅನ್ನೋದು ಮೊದಲನೇ ಅಂಶ.
ಅಲ್ಲ, ಇದು ಸೈಂಟಿಫಿಕ್ ಆಗಿನೂ ಪ್ರೂವ್ ಆಗಿದೆನಾ?
ಡಾಕ್ಟರ್ಸ್ ರೆಕಮೆಂಡ್ ಮಾಡ್ತಾ ಇದ್ದಾರೆ. ಮತ್ತೆ ಕೆಲವೊಂದು ಅಪ್ಲಿಕೇಶನ್ಸ್ ಈಗಾಗಲೇ ಅದರದ್ದು ಗ್ರಾಫ್ ಕೂಡ ತೋರಿಸಿದೆ, Pickleball ಆಡೋದ್ರಿಂದ ಎಷ್ಟು ಬೆನಿಫಿಟ್ಸ್ ಕೊಡ್ತಾ ಇದೆ, ಹೆಲ್ತ್ ಬೆನಿಫಿಟ್ಸ್ ಅನ್ನೋದು.
ಸೊ ಒಂದು health benefits, second community building sport, ಮೂರನೇದು ಕಾಂಪಿಟೇಟಿವ್ ಸ್ಪೋರ್ಟ್. ಸೊ ಈ ರೀತಿ ಎಲ್ಲ ಅಂಶಗಳು ಸೇರಿರೋದ್ರಿಂದ ಮತ್ತು ಕುಟುಂಬ, ಒಂದು ಎಂಟೈರ್ ಫ್ಯಾಮಿಲಿ ಆಡುವಂಥ ಯಾವುದಾದ್ರು ಆಟ ಇದ್ದರೆ ಇವತ್ತು Pickleball. ಮಗ ಮತ್ತು ತಂದೆ ಕಾಂಬಿನೇಷನಲ್ಲಿ ಆಡುವಂಥದ್ದು, ತಾಯಿ ಮತ್ತು ಮಗಳು ಆಡುವಂಥ ಕಾಂಬಿನೇಷನ್ನು. ಸೊ ಈ ಥರ ಫ್ಯಾಮಿಲಿ ಓರಿಯೆಂಟೆಡ್ ಸ್ಪೋರ್ಟ್ ಆಗಿರೋದ್ರಿಂದ ಹೆಚ್ಚು ಇದ್ರ ಕಡೆ ಒಲವು ಬರ್ತಾ ಇದೆ.
ಅಂದ್ರೆ ಒಂದು ಕುಟುಂಬದ ಎಲ್ಲ ಸದಸ್ಯರು ಈ ಆಟವನ್ನ ಆಡಬಹುದು ಅಂತ ನೀವು ಹೇಳ್ತೀರಾ. Pickleball ಅನ್ನೋದೇನೋ ಎಂಟರ್ಟೈನ್ಮೆಂಟ್ಗೆ ಹುಟ್ಟುಕೊಂತು ಅಂತ ಹೇಳಿದ್ರಿ. ನಂತರ ಇದು ಸ್ಪರ್ಧೆಯ ರೂಪಕ್ಕೆ ರೂಪಾಂತರ ಆಗೋದಕ್ಕೆ ಕಾರಣ ಏನು?
ಕಾರಣ ಏನಂದ್ರೆ ಮೇಡಮ್, ಎಲ್ಲ ರ್ಯಾಕೆಟ್ ಸ್ಪೋರ್ಟ್ ಇದ್ದಂತೆ ಇದು ಒಂದು ಆಟ. ಪ್ಯಾಡಲಲ್ಲಿ ನಾವೊಂದು ಸಲ ಬಾಲ್ ಹೊಡೆದಾಗ ಟನ್ ಅಂತ ಒಂದು ಶಬ್ದ ಬರುತ್ತೆ, ಅದು ತುಂಬಾ ಆಕರ್ಷಣೆ ಕೊಡೋದು. ಎರಡನೇದು ಟೆನ್ನಿಸ್ ಮಾದರಿಯಲ್ಲಿ ಆಡುವಂಥ ಆಟ. ಸೊ ಟೆನ್ನಿಸ್ ಅಲ್ಲಿ ಯಾರು ಅರ್ಧದಲ್ಲೇ ಬಿಟ್ಟಿರ್ತಾರೆ ಅವರೆಲ್ಲ ಏನ್ ಮಾಡ್ತಾರೆ, ಇದಕ್ಕೆ ಬೇಗ ರೂಢಿ ಆಗ್ತಾರೆ. ಸೊ ಇದು ಫಾಸ್ಟ್ ಆಯ್ತು. ಬ್ಯಾಡ್ಮಿಂಟನ್ ಅವರು ಕೂಡ ಇದಕ್ಕೆ ಒಲವು ತೋರಿಸ್ತಾ ಇದ್ದಾರೆ, ಯಾಕಂದ್ರೆ ಬ್ಯಾಡ್ಮಿಂಟನ್ ಸೈಜ್ ಕೋರ್ಟ್ ಇರೋದ್ರಿಂದ. So badminton size court, tennis ಮಾದರಿ ಆಡೋ ಆಟ, ಪ್ಲಾಸ್ಟಿಕ್ ಬಾಲ್ ಲೈಟ್ ವೆಯ್ಟ್ ಆಗಿರುತ್ತೆ. ಬೆಸ್ಟ್ ಪಾರ್ಟ್ ಏನಂದ್ರೆ ಗ್ರಾವಿಟಿ ಜೊತೆಯಲ್ಲಿ ಆಡ್ತೀವಿ, ಗ್ರಾವಿಟಿ ವಿರುದ್ಧ ಆಡೋದು ಭಾರಿ ಕಮ್ಮಿ ಇದರಲ್ಲಿ. ಸೊ ಇಂಜುರೀಸ್ ಕಮ್ಮಿ. ಹಾಗಾಗಿ ಏನ್ ಮಾಡ್ತಾ ಇದ್ದಾರೆ, ಸೀನಿಯರ್ ಸಿಟಿಸನ್ಸ್ ಕೂಡ ಆಡ್ತಾ ಇದ್ದಾರೆ. ಅದಕ್ಕೇನೆ 8 ವರ್ಷದಿಂದ 80 ವರ್ಷದವರೆಗೂ ಯಾರು ಬೇಕಾದ್ರೂ ಸುಲಭವಾಗಿ ಆಡೋ ಆಟ ಅಂದ್ರೆ Pickleball ಅಂತ.
ಸರ್, ಈಗ ನೀವು ಹೇಳ್ದಂಗೆ ಟೆನ್ನಿಸ್, ಟೇಬಲ್ ಟೆನ್ನಿಸ್ ಮತ್ತೆ ಬ್ಯಾಡ್ಮಿಂಟನ್ ಈ ಮೂರು ಆಟದ ಮಿಶ್ರವಾಗಿ Pickleball ಅಂತ ಹೇಳ್ಬೋದು. ಸೊ ಈ ಮೂರು ಆಟದ ನಿಯಮಾವಳಿಗಳು ಬೇರೆ ಬೇರೆ ಇರುತ್ತೆ.
ಹೌದು.
ಇದರದ್ದು ಹೇಗಿದೆ ನಿಯಮಾವಳಿ, ಹೇಗೆ ಆಡ್ಬೇಕು, ಮತ್ತೆ ಇದರ ಕೋರ್ಟ್ ಅಂತ ಹೇಳ್ತೀವಲ್ಲ ಈಗ ಟೆನ್ನಿಸ್ ಕೋರ್ಟ್ ಇವೆಲ್ಲ, ಅದರ ಅಳತೆ ಹೇಗೆ, ಪ್ಲಸ್ ನೀವು ಹೇಳಿದ್ರಲ್ಲ ಪ್ಯಾಡಲ್ ಅಂತ ಹೇಳ್ತೀವಿ ಅಂತ, ಅದರದ್ದು ಹೇಗಿದೆ ವಿನ್ಯಾಸ, ಚೆಂಡಿನ ವಿನ್ಯಾಸ ಹೇಗಿದೆ, ಇದ್ರ ಬಗ್ಗೆ ಹೇಳಿ.
Pickleball ಅಲ್ಲಿ ಮೊದಲನೇದಾಗಿ ನಾವು ಕೋರ್ಟ್ ಡೈಮೆನ್ಷನ್ ನೋಡೋದಾದ್ರೆ 44 by length by width 20 feet, same badminton size court. Net ನಾವು ಏನು ಮಾಡ್ತೀವಿ, ಬ್ಯಾಡ್ಮಿಂಟನ್ 5 ಅಡಿ ಇದ್ರೆ ನಾವು ಇದ್ರಲ್ಲಿ 3 ಅಡಿಗೆ ಇಳಿಸ್ತೀವಿ. ಪ್ರತಿಯೊಂದು ಬ್ಯಾಡ್ಮಿಂಟನ್ ಕೋರ್ಟಲ್ಲಿ ಈಸಿಯಾಗಿ ಕನ್ವರ್ಟ್ ಮಾಡ್ಕೊಂಡು ಆಡ್ಬೋದು.
ಈಗ ಟೇಬಲ್ ಟೆನ್ನಿಸ್ ಆಡ್ತಾರಲ್ಲ, ಅದರ ರೀತಿನೇ ಇರುತ್ತಾ ಈ ಪ್ಯಾಡಲ್?
ಟೇಬಲ್ ಟೆನ್ನಿಸ್ಗಿಂತ ಸ್ವಲ್ಪ ದೊಡ್ಡದಿರುತ್ತೆ, ಅದೇ ಟೇಬಲ್ ಟೆನ್ನಿಸ್ ಬ್ಯಾಟ್ ತರಾನೇ ಕಾಣುತ್ತೆ, ಸ್ವಲ್ಪ ಅಗಲ ಉದ್ದ ಇರುತ್ತೆ.
ಹೋ ಹೋ
ಬಿಟ್ಟರೆ ಟೇಬಲ್ ಟೆನ್ನಿಸ್ ಅಷ್ಟೇ ಇರುತ್ತೆ. ಸೊ 17 ಇಂಚ್ಗಿಂತ ಜಾಸ್ತಿ ಹೋಗಂಗಿಲ್ಲ, 350 ಗ್ರಾಮ್ಸ್ಗಿಂತ ಜಾಸ್ತಿ ವೇಟಲ್ಲಿ ಇರಂಗಿಲ್ಲ. ಇದು ನಮ್ಮ ಒಂದು ಡೆಫಿನಿಷನ್ ರೂಲ್ಸ್ ಬುಕ್ಕಲ್ಲಿ. ರೂಲ್ಸ್ ನೋಡೋದಾದ್ರೆ ಸರ್ವಿಸ್ ಆಚೆಯಿಂದ ಮಾಡ್ತೀವಿ. ಒಂದು ಸಲ ಒಬ್ಬ ಸರ್ವಿಸ್ ಒಂದು ಸೈಡಿಂದ ಮಾಡಿದ್ರೆ ಇನ್ನೊಬ್ಬ ಇನ್ನೊಂದು ಸೈಡಲ್ಲಿ ಅದನ್ನ ಒಂದು ಬೌನ್ಸಲ್ಲೇ ತಗೊಬೇಕು. ಮತ್ತೆ ಆ ಕಡೆಯಿಂದ ಮತ್ತೆ ರಿಟರ್ನ್ ಮಾಡೋವನು ಮೊದಲನೇ ಕೋರ್ಟಿಗೆ, ಸೊ ಅವರು ಕೂಡ ಬೌನ್ಸಲ್ಲಿ ಆಡಬೇಕು. ಸೊ ಎರಡು ಕಡೆ ಒಂದು ಸಲ ಚೆಂಡು ಬೌನ್ಸ್ ಆದ್ಮೇಲೆ ನೀವು ಫುಲ್ ಟಾಸ್ ಆದ್ರೂ ಆಡ್ಬೋದು, ಬೌನ್ಸ್ ಆದ್ರೂ ಆಡ್ಬೋದು. ಇದು ಬೇಸಿಕ್ ನಿಯಮ ಇದು.
ಬ್ಯಾಡ್ಮಿಂಟನ್ ಕೋರ್ಟ್ ಅಷ್ಟೇ ಸುತ್ತಳತೆ ಇರ್ತದ?
ಹೌದು ಹೌದು.
ಅಂದ್ರೆ ಇಂಡೋರ್ ಔಟ್ಡೋರ್ ಎರಡು ಕಡೆ ಆಡ್ಬೋದು.
ಇಂಡೋರ್ ಔಟ್ಡೋರ್ ಎರಡೂ ಆಡ್ಬೋದು ಇದನ್ನ. ಯಾಕಂದ್ರೆ ಬಾಲ್ ಅಲ್ಲಿ ಏನಾಗಿದೆ, ಏರೋಡೈನಾಮಿಕ್ಸ್ ಟೆಕ್ನಾಲಜಿ ಇದೆ, ಅದರಲ್ಲಿ ಹೋಲ್ಸ್ ಇದೆ.
ಎಷ್ಟು ಹೋಲ್ಸ್ ಇದೆ?
ಸೊ 40 ಹೋಲ್ಸ್ ಇರುತ್ತೆ. ಸೊ 40 ಹೋಲ್ಸ್ ಇರೋ ಬಾಲು ಔಟ್ಡೋರ್ ಯೂಸ್ ಮಾಡ್ತೀವಿ. ಸೊ ಅದೇನಾಗುತ್ತೆ, ಏರೋಡೈನಾಮಿಕ್ಸ್ ಏರು ಅದ್ರಲ್ಲಿ ಥ್ರೂ ಪಾಸ್ ಆಗಿ ನಮಗೆ ಡೈವರ್ಷನ್ ಕಮ್ಮಿ ಇರುತ್ತೆ. ಮಿನಿಮಮ್ ಗಾಳಿ ಇದ್ರೂ ಕೂಡ ಔಟ್ಡೋರ್ ಆಡ್ಬೋದು. ಜಾಸ್ತಿ ಗಾಳಿ ಇದ್ರೆ ಆಡೋಕ್ಕಾಗಲ್ಲ, ಮಿನಿಮಮ್ ಗಾಳಿ ಇದ್ರೂ ಕೂಡ ಔಟ್ಡೋರು ತುಂಬ ಚೆನ್ನಾಗಿ ಆಡ್ಬೋದು.
ಇದರದ್ದು ಪ್ಲಾಸ್ಟಿಕ್ ಅಲ್ಲೇ ಮಾಡ್ತಾರಾ?
ಹೌದೌದು, ಅದು ball made up of plastic synthetic mix ಇರ್ತದು. ಸೊ ಅದ್ರಲ್ಲಿ ಮಾಡಿರ್ತಾರೆ. ಇದ್ರದ್ದು ಎರಡು ನೇಚರ್ ಇದೆ. ಬಾಲ್ ಒಂದು ಹೊಡೆದೋಗೋದು ನೇಚರ್ ಇರುತ್ತೆ, ಇನ್ನೊಂದು ಸಾಫ್ಟ್ ಆಗೋ ನೇಚರ್ ಇರುತ್ತೆ.
ಓಹೋ.
ಸೊ ಎರಡು ಥರ ಬಾಲ್ ಸಿಗುತ್ತೆ ನಮಗೆ.
ಪ್ಯಾಡಲ್ ಕುರಿತಾಗಿ ಹೇಳಿದ್ರಿ ನೀವು, ಸ್ವಲ್ಪ ಟೇಬಲ್ ಟೆನ್ನಿಸ್ ಇದ್ರಕ್ಕಿಂತ ಜಾಸ್ತಿ ಇರುತ್ತೆ ಅಂತ.
ಹೌದು.
ಅದನ್ನ ಹೇಗ್ ಮಾಡ್ತಾರೆ?
ಕಾರ್ಬನ್ ಫೈಬರ್ ಇಲ್ಲ ಗ್ಲಾಸ್ ಫೈಬರ್ ಅಂತ ಎರಡು ಪ್ರಾಡಕ್ಟ್ಸ್ ಅಲ್ಲಿ ರೆಡಿ ಮಾಡ್ತಾರೆ. ಕಾರ್ಬನ್ ಫೈಬರ್ ಆದ್ರೆ ಸ್ವಲ್ಪ ಸ್ಟ್ರೋಕ್ಸ್ ಅಲ್ಲಿ ಗಟ್ಟಿ ಬರುತ್ತೆ. ಗ್ಲಾಸ್ ಫೈಬರ್ ಆದ್ರೆ ನಮಗೆ ಬೇಸಿಕ್ ಪೆಡಲ್ಸ್ ಅಂದ್ರೆ ಈ ಇಂಟರ್ಮೀಡಿಯೇಟ್ ಬೇಸಿಕ್ ಈಗ ಶುರು ಮಾಡೋರು ಅದನ್ನ ತಗೊಂಡಾಡ್ತಾರೆ. ಕಾರ್ಬನ್ ಫೈಬರ್ ಎಲ್ಲ ಅಡ್ವಾನ್ಸ್ ಪ್ಲೇಯರ್ಸ್ ಆಡ್ತಾರೆ, ಯಾಕಂದ್ರೆ ಅದ್ರಲ್ಲಿ ಸ್ಟ್ರೋಕು ಸ್ಟ್ರೆಂತ್ ಎಲ್ಲ ಚೆನ್ನಾಗಿರುತ್ತೆ, ಆಮೇಲೆ ಹೊಡೆದಾಗ ಕೂಡ ಜೋರಾಗಿ ಹೋಗುತ್ತೆ ಅಂತ. ಸೊ ಎರಡು ತರ ಪ್ಯಾಡಲ್ಸ್ ಮ್ಯಾನುಫ್ಯಾಕ್ಚರರ್ಸ್ ಇದ್ದಾರೆ. ಮುಂಚೆ ಎಲ್ಲ ನಾವು ಶುರು ಮಾಡಿದಾಗ 2016ರಲ್ಲಿ ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ನಾನು ಈ ಆಟನ ಪರಿಚಯ ಮಾಡಿದಾಗ ಆವಾಗ ನಮಗೆ ಬರೀ ಗ್ಲಾಸ್ ಫೈಬರ್ಸು ಮತ್ತು ಪ್ಲಾಸ್ಟಿಕ್ ಹನಿಕೋಮ್ ಕೋರ್ ಸಿಗೋದು, ಬಿಟ್ಟರೆ ಬೇರೆ ಯಾವುದು ಸಿಗ್ತಿರ್ಲಿಲ್ಲ. ಎಲ್ಲ US ಇಂದ ನಾವು ತಗೊಂಬಂದು ಇಲ್ಲಿ ಕಸ್ಟಮ್ ಡ್ಯೂಟಿ ಕಟ್ಟಿ ಮಕ್ಳಿಗೆ ಆಡಿಸ್ಬೇಕಾಗಿತ್ತು.
ಓಹೋ.
ಇದು ನಮಗೆ 2016ರಲ್ಲಿ ಇದ್ದಂಥ ಪರಿಸ್ಥಿತಿ. ಇವಾಗ ಆ ಥರ ಇಲ್ಲ. ಇವಾಗೆಲ್ಲ ಇಂಡಿಯನ್ ವೆಂಡರ್ಸ್ ಇದ್ದಾರೆ, ಕೆಲವೊಬ್ರು ಡೀಲರ್ಸು ಇದ್ದಾರೆ ಇಂಡಿಯಾದಲ್ಲಿ, ಅವರೆಲ್ಲ ರೆಡಿ ಮೇಡ್ ಇಟ್ಟಿರ್ತಾರೆ. ಇವನ್ ದೊಡ್ಡ ದೊಡ್ಡ sports ಸ್ಟೋರ್ಸಲ್ಲೆಲ್ಲ ಆಲ್ರೆಡಿ ಬಂದಿದೆ. ಹಾಗಾಗಿ ಈಗ ಈಸಿಲಿ ಆಕ್ಸೆಸಬಲ್. ಅದೇ 2016ಕ್ಕೆ ಹೋದರೆ ನಾವು ಆವಾಗ ತರ್ಸೋದೇ ಕಷ್ಟ ಆಗಿತ್ತು.
ಈಗ ನೀವು ಹೇಳಿದ್ರಿ ಚೆಂಡಲ್ಲಿ ಹೋಲ್ ಇರುತ್ತೆ ಅಂತ, ಹೇಗೆ ಪುಟಿಯುತ್ತೆ ಸರ್? ಯಾಕಂದ್ರೆ ಸಾಮಾನ್ಯವಾಗಿ ಚೆಂಡು ಹೋಲ್ ಇರೋದು ನೋಡಿಲ್ಲ ನಾವು.
ಹೌದು
Pickleball ಅಲ್ಲಿ ಚೆಂಡು ಹೋಲ್ ಇರೋದ್ರಿಂದ ಯಾವ ರೀತಿ ಯೂಸ್ ಆಗುತ್ತೆ?
ಮೇಡಮ್, ಚೆಂಡಲ್ಲಿ ಹೋಲ್ ಅಂದರೆ it is a minimum hole, ಅಂದರೆ ತುಂಬ ದೊಡ್ಡದು ಇರಲ್ಲ. ಪ್ಲಾಸ್ಟಿಕ್ ಬಾಲ್ ಫ್ಲೋರಿಗೆ ಏನು ಕಾಂಟ್ಯಾಕ್ಟ್ ಆಗಬೇಕು, ಕಾಂಟ್ಯಾಕ್ಟ್ ಆಗಿ ಬೌನ್ಸ್ ಆಗೋಕ್ಕೆ ಎಷ್ಟು ಕೊಡಬೇಕು ಅದನ್ನು ಡೈನಾಮಿಕ್ಸ್ ಪ್ರಕಾರ ಮಾಡಿರ್ತಾರೆ. ಅದನ್ನು ಹೋಲ್ಸ್ ಭಾರಿ ಮಿನಿಮಮ್ ಕ್ವಾಂಟಿಟಿಲಿ ಹೋಲ್ ಇರುತ್ತೆ. ಸೊ ಹಾಗಾಗಿ ಬಾಲ್ಗೆ ಏನು ಎಫೆಕ್ಟ್ ಇರಲ್ಲ, ಬೌನ್ಸ್ ಆಗಲಿ ನಮಗೆ ಮೂಮೆಂಟ್ಸ್ಗಾಗಲಿ ಏನು ಇದಿರಲ್ಲ. ನಮ್ಗೇನಂದರೆ ನಾವು ಸ್ಪೆಸಿಫಿಕೇಶನ್ ಏನು ಬೇಕು ಆ ಬಾಲ್ನ ಯೂಸ್ ಮಾಡೋಕ್ಕಂದ್ರೆ ಕೆಳಗಡೆ ಫ್ಲೋರ್ ಬಂದು ನಮಗೆ ಕ್ಲೇ ಆಗಲ್ಲ. It should be hard surface. Wooden ಆದ್ರಾಗಿರ್ಬೋದು, synthetic ಆಗಿರ್ಬೋದು, ಸಿಮೆಂಟ್ ಆದ್ರಾಗಿರ್ಬೋದು, ಗಟ್ಟಿಯಾದಂಥ ನೆಲದ ಮೇಲೆ ಮಾತ್ರ ಆಡೋಕ್ಕಾಗೋದು.
ಪುಟಿಯುತ್ತಾ ಚೆಂಡದು?
ಹಾಂ, ಪುಡಿಯುತ್ತೆ.
ಸರ್, ಇದು ಸಿಂಗಲ್ ಮತ್ತೆ ಡಬಲ್ ಆಡ್ಬೋದಾ?
ಸಿಂಗಲ್, ಡಬಲ್, ಮಿಕ್ಸ್ ಡಬಲ್ ಕ್ಯಾಟಗರಿಲಿ ಆಡಿಸ್ತೀವಿ ಇದನ್ನ. 12 ವರ್ಷದಿಂದ ಶುರು ಮಾಡ್ತೀವಿ. 12 years, 14 years, 16 years, 19 years, ಆಮೇಲೆ ಓಪನ್ ಕ್ಯಾಟಗರಿ, ಆಮೇಲೆ 35+, 40+, 50+, 60+, 70+, up to 80ವರೆಗೂ US ಅಲ್ಲಿ ಆಡ್ತಾರೆ. ನಮ್ಮಲ್ಲಿ 70+ವರೆಗೂ ಆಡ್ತಾ ಇದ್ದಾರೆ ಈಗ.
ಪ್ರಾರಂಭಿಸಿದ್ದೇ ನೀವು ಕರ್ನಾಟಕದಲ್ಲಿ ಅಂತ ಹೇಳ್ಬೋದು.
ಹೌದು ಮೇಡಮ್.
ನಿಮ್ಮ ಸಂಸ್ಥೆ ಹುಟ್ಟಲಿಕ್ಕೆ ಕಾರಣ ಏನು? ಯಾಕಂದ್ರೆ ಇದು US base game ಅಂತ ಹೇಳಿದ್ರಿ, ಇಲ್ಲಿ ತರಲಿಕ್ಕೆ ಕಾರಣ ಏನು?
ಮೇಡಮ್, ಇದು ಫಸ್ಟ್ ನಾನು 2013ರಲ್ಲಿ ಈ ಆಟ ನನಗೆ ಪರಿಚಯ ಆಗುತ್ತೆ. ನಾನು ಬೇರೆ ಕ್ರೀಡೆಗೆ ಮುಂಬೈಗೆ ತೆರಳಿರ್ತೀನಿ.
ಹೇಗೆ?
ಆವಾಗ ನನಗೆ ಒಬ್ಬ ಆಸ್ಟ್ರೇಲಿಯನ್ ಕೋಚ್ ಸಿಗ್ತಾನೆ. ಅವಾಗ ಅವನು ಹೇಳಿರ್ತಾನೆ, ಬೇರೆ ಬೇರೆ ನಾವು ಸೆಲೆಕ್ಷನ್ಸ್ಗೆ ಮಕ್ಕಳಿಗೆ ಕರ್ಕೊಂಡು ಹೋಗೋದು, ನಾನು ಎಕ್ಸ್ ವಾಲಿಬಾಲ್ ಪ್ಲೇಯರ್, ಸೊ ಹಾಗಾಗಿ ಬೇರೆ, ಹೌದು, ನಾನು ಯೂನಿವರ್ಸಿಟಿ ರೆಪ್ರೆಸೆಂಟ್ ಮಾಡಿದ್ದೀನಿ, ನ್ಯಾಷನಲ್ಸ್ ಕೂಡ ಆಡಿದ್ದೀನಿ.
ನ್ಯಾಷನಲ್ ಲೆವೆಲ್ ಎಲ್ಲ ಇದೆ.
ಸೊ ಬೇರೆ ಬೇರೆ ಆಟಗಳಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ವಿ. ನಮ್ಮದೇ ಸ್ವಂತ ಕ್ಲಬ್ಗಳಿತ್ತು.
ಅಲ್ಲಿ ಆಡಿಸ್ಬೇಕಾದ್ರೆ ಸೆಲೆಕ್ಷನ್ ಪ್ರೊಸೀಜರ್ಸ್ ಎಲ್ಲ ನಾವು ನೋಡ್ತಿದ್ವಲ್ಲ, ಅವತ್ತು ನಾವು ಒಂದು ಆಟ ಯಾವ್ದಾದ್ರು ತಗೊಂಡು ಮಕ್ಕಳಿಗೆ ರೈಟ್ ಡೈರೆಕ್ಷನ್ ತೊಗೊಂಡೋಗ್ಬೇಕು, ಟ್ರಾನ್ಸ್ಪರೆನ್ಸಿ ಆಫ್ ಸೆಲೆಕ್ಷನ್ ಮಾಡ್ಬೇಕು ಫಸ್ಟು ಅಂತ ನಾವು ಒಂದು ಸಂಸ್ಥೆನ ಹುಟ್ಟಾಕಿದ್ ಮೇಡಮ್. ಆ ಸಂಸ್ಥೆನ ಹುಟ್ಟಾಕ್ಬೇಕು ಅಂದಾಗ ಯಾವ ಕ್ರೀಡೆ ಅಂತ ನೋಡಿದಾಗ Pickleball ನನಗೆ ಕಾಣಿಸುತ್ತೆ.
ಅಂದ್ರೆ ಎಲ್ಲಾ ಏಜ್ ಕೆಟಗರಿಯವರು ಆಡಬಹುದು ಅಂತ.
ಆಡ್ಬೋದು. ಒಂದು ಫಿಟ್ನೆಸ್ಗೋಸ್ಕರ ಮೇನ್ ಆಗಿ ತೊಗೊಂಡಿದ್ ಮೇಡಮ್ ಈ ಆಟನ. Fitness oriented sport, community building sport. ಇವತ್ತು ಏನಾಗಿದೆ, when you want to build a strong nation, ನಮ್ಮ ದೇಶ ಗಟ್ಟಿಯಾಗಿ ಇರಬೇಕು ಅಂದರೆ ನಾವು ಒಂದು ಸಂಘಟನೆ ಮಾಡಬೇಕು, ಒಟ್ಟಿಗೆ ಇರಬೇಕು.
ಹೌದು, ಒಟ್ಟಿಗೆ ಇರಬೇಕು.
ಸೊ ಸಂಘಟನೆ ಮಾಡುವಂಥ ಒಂದು ಕೆಪಾಸಿಟಿ ಇರುವಂಥ ಆಟ ಇದು. Fitness oriented, community oriented sport ಇದು. ಒಂದು ಫ್ಯಾಮಿಲಿ, ಭಾನುವಾರ ಏನು ಮಾಡೋಕ್ಕಂತ ಗೊತ್ತಾಗಲ್ಲ. ಎಷ್ಟೋ ಜನ ನಂಗೆ ಹೇಳಿದ್ದಾರೆ, ಭಾನುವಾರದೊತ್ತು ನಾವು ಇಲ್ಲ ಮೂವಿ ನೋಡಿ ಅಲ್ಲಿ ಸಮಯ ಕಳೀತಿದ್ವಿ, ಇಲ್ಲಾಂದ್ರೆ ಆಚೆ ಹೋಗಿ ದುಡ್ಡು ಖರ್ಚು ಮಾಡ್ತಿದ್ವಿ.
ಸಮಯ ಕಳೀತಾರೆ,
ಇಲ್ಲಿ ಬಂದು ಆರೋಗ್ಯನೂ ಕಾಪಾಡ್ಕೊತಾ ಇದೀವಿ Pickleball ಆಡೋದ್ರಿಂದ, ಜೇಬಿನಲ್ಲಿ ದುಡ್ಡು ಉಳಿತಿದೆ. ತುಂಬಾ ಜನ ಎಕ್ಸ್ಪ್ರೆಸ್ ಮಾಡ್ಕೊಂಡಿದ್ದಾರೆ. ಸೊ ಇದೆಲ್ಲ ನಮ್ಗೆ ಮೋಟಿವೇಶನ್ ಮೇಡಮ್. ಈ ಆಟ ಅದಕ್ಕೋಸ್ಕರನೇ ತಂದಿದ್ದು. ಒಂದು 10 ಜನಕ್ಕೆ ಫಿಟ್ನೆಸ್ ಕಾಪಾಡ್ಕೊಳ್ಳೋಕೆ ಒಂದು ದಾರಿ ಆಗುತ್ತೆ. ಮತ್ತೆ ಸೆಲೆಕ್ಷನ್, ಟ್ರಾನ್ಸ್ಪರೆನ್ಸಿ ಆಫ್ ಸೆಲೆಕ್ಷನ್. ನಮ್ಮ ಸಂಸ್ಥೆಯಲ್ಲಿ ನಾವೇನು ಮಾಡಿದ್ವಿ, 9 ರಾಜ್ಯ ಮಟ್ಟದ ಕಾರ್ಯಕ್ರಮ ಮಾಡಿದ್ವಿ ಮೇಡಮ್. 9 ರಾಜ್ಯ ಮಟ್ಟದ ಕಾರ್ಯಕ್ರಮದಲ್ಲೂ ಫಸ್ಟ್, ಸೆಕೆಂಡ್, ಥರ್ಡ್ ಆಟೋಮೆಟಿಕ್ ಆಗಿ ಯಾರು ಫಸ್ಟ್, ಸೆಕೆಂಡ್, ಥರ್ಡ್ ರಾಜ್ಯ ಮಟ್ಟದಲ್ಲಿ ಭಾಗವಹಿಸಿ ತಗೊಂತಾರೋ ರಾಷ್ಟ್ರ ಮಟ್ಟಕ್ಕೆ ಅವ್ರಿಗೆ ಸೆಲೆಕ್ಷನ್ ಆಟೋಮೆಟಿಕ್. ಪ್ರೆಸಿಡೆಂಟ್ ಕೋಟ ಆಗಲಿ, ಸೆಕ್ರೆಟರಿ ಕೋಟ ಆಗಲಿ, ಯಾವುದನ್ನು ನಾವು ಇಟ್ಟಿಲ್ಲ.
ರಾಷ್ಟ್ರ ಮಟ್ಟದಲ್ಲೂ ಇದು ಸ್ಪರ್ಧೆ ನಡೆಯುತ್ತಾ?
ಹೌದು ಮೇಡಮ್, ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಇದು ನಡೀತಿದೆ.
ಹೇಗೆ ಸರ್? ಯಾಕಂದ್ರೆ ಇದು ಒಲಿಂಪಿಕ್ ಅಂತೂ ಕೇಳಿಲ್ಲ ನಾ ಈ ಆಟದ ಹೆಸರನ್ನ. ಸೊ ರಾಷ್ಟ್ರ ಮಟ್ಟದಲ್ಲಿ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಈ ಆಟವನ್ನ ಆಡ್ತಾರೆ ಅಂತ ಹೇಳಿದ್ರಲ್ಲ, ಇದರ ಸ್ಪರ್ಧೆ ಹೇಗೆ?
ಅಂದ್ರೆ ವರ್ಲ್ಡ್ ಫೆಡರೇಷನ್ ಇರುತ್ತೆ, ಏಷ್ಯನ್ ಫೆಡರೇಷನ್ ಇರುತ್ತೆ, ಇಂಡಿಯನ್ ಫೆಡರೇಷನ್, ಮತ್ತೆ ನಾವು ಸ್ಟೇಟ್ ಅಸೋಸಿಯೇಷನ್. ಸೊ ಇದು ಹೇರಾರ್ಕೀಸ್ ಆಫ್ the bodies, ಸಂಘಟನೆಗಳನ್ನ ಇಂಟರ್ನ್ಯಾಷನಲ್ ಲೆವೆಲ್ ಇಂದ ಗ್ರಾಸ್ ರೂಟ್ ಲೆವೆಲ್ ವರ್ಗೂ ಇದು ಒಂದು ಹೇರಾರ್ಕೀಸ್.
ಸಂಘಟನೆಗಳನ್ನ
ಈ ಹೇರಾರ್ಕೀಸ್ನ ನಾವೇನ್ ಮಾಡ್ತೀವಿ, ಈಗ ನಾವು ಇಲ್ಲಿ ರಾಜ್ಯ ಮಟ್ಟದ ಮಾಡ್ತೀವಿ, ರಾಷ್ಟ್ರ ಮಟ್ಟಕ್ಕೆ ಕಳಿಸ್ಕೊಡ್ತೀವಿ. ರಾಷ್ಟ್ರ ಮಟ್ಟದಲ್ಲಿ ಅವನು ಟ್ಯಾಲೆಂಟ್ ತೋರಿಸಿ ಅಲ್ಲಿ ಶೈನ್ ಆದ, ಇಂಟರ್ನ್ಯಾಷನಲ್ ಹೋಗ್ತಾನೆ. ಸೊ ಇಂಟರ್ನ್ಯಾಷನಲ್ ಅಲ್ಲಿ ಏಷ್ಯನ್ ಕಾಂಟಿನೆಂಟಲ್ ಆಡ್ತಾನೆ, ಬಿಟ್ಟರೆ ವರ್ಲ್ಡ್ ಚಾಂಪಿಯನ್ಶಿಪ್ ಆಡ್ತಾನೆ. ಸೊ ಆ ಥರ ಒಂದು ಡಿಫ್ರೆನ್ಶಿಯೇಟ್ ಅಲ್ಲಿ ಅಸೋಸಿಯೇಷನ್ಗಳು ಮಾಡ್ಕೊಂಡ್ ಬಂದಿದೆ. ಕಾಮನ್ವೆಲ್ತ್, ಏಷ್ಯನ್ ಗೇಮ್ಸ್ ಇವೆಲ್ಲ ಹೇಳೋದಾದ್ರೆ ಅತಿ ಶೀಘ್ರದಲ್ಲೇ ನಾವು ನಿರೀಕ್ಷೆ ಮಾಡ್ತಾ ಇದೀವಿ. ಇದರಲ್ಲೆಲ್ಲ ಈ Pickleball ಕೂಡ ಸೇರ್ಪಡೆ ಆಗಿ ಆ ಸ್ಥಾನಕ್ಕೆ Pickleball ಕೂಡ ತಲುಪಬಹುದು ಅಂತ.
ಈಗಂತೂ ಹೊಸ ಹೊಸ ಆಟಗಳು ಸೇರ್ತಾ ಇದೆ, ಕಾಮನ್ವೆಲ್ತ್ ಆಗಿರ್ಬೋದು, ಏಷ್ಯನ್ ಗೇಮ್. ಸೊ ಮುಂದಿನ ದಿನಗಳಲ್ಲಿ Pickleball ಕೂಡ ಸೇರ್ಬೋದು ಅಂತ ನಿಮ್ಮ ಆಶಯ ಅಲ್ವಾ?
ಹೌದು.
ಸಂತೋಷ್ ಅವರೇ, ಟ್ರೈನಿಂಗ್ ಕೊಡ್ತಾ ಇರ್ತೀರಲ್ಲ Pickleball, ಸೊ ಯಾವ ರೀತಿ ಚಾಲೆಂಜ್ ಎದುರಿಸ್ತಾರೆ? ಅಂದ್ರೆ ಅವರಿಗೆ ಈ ಆಟದ ಬಗ್ಗೆ ಎಲ್ಲೂ ಮಾಹಿತಿ ಸಿಗಲ್ಲ, Pickleball ಕಲಿಬೇಕು ಅಂತ ನಿಮ್ಮ ಎದುರುಗಡೆ ಬಂದಾಗ ನೀವು ಅವರಿಂದ ಏನು ನಿರೀಕ್ಷೆ ಮಾಡ್ತೀರಿ?
ಮ್ಯಾಮ್, ಫಸ್ಟು ಅವರು ಆಲ್ರೆಡಿ sports ಬ್ಯಾಕ್ಗ್ರೌಂಡ್ ಅವರ ಇಲ್ಲ ಹೊಸದಾಗಿ ಸ್ಪೋರ್ಟ್ಸ್ಗೆ ಬರ್ತಾರ ಅಂತ ನೋಡ್ತೀವಿ ಮೇಡಮ್. sports ಬ್ಯಾಕ್ಗ್ರೌಂಡ್ ಆಗಿದ್ರೆ ಯಾವ ಆಟದಿಂದ ಇಲ್ಲಿಗೆ ಬಂದಿದ್ದಾರೆ ಅನ್ನೋ ತಿಳ್ಕೊತೀವಿ. ಸೊ ಅಲ್ಲಿಂದ ನಾವು ಪ್ರಿಪೇರ್ ಮಾಡ್ತೀವಿ. ಫಸ್ಟ್ ಮೈಂಡ್ ಸೆಟ್ಟಿಂದಾನೇ ಪ್ರಿಪೇರ್ ಮಾಡ್ತೀವಿ, ಆಟ ಹಿಂಗೆ ಹಿಂಗೆ ಆಡಬೇಕು ಅಂತ ಹೇಳ್ಕೊಡ್ತೀವಿ. ಅದೇ ರ್ಯಾಕೆಟ್ sports ಬ್ಯಾಕ್ಗ್ರೌಂಡಿಂದ ಬಂದರೆ ಅವ್ರು ಬೇಗ ಆಟ ಕಲಿತಾರೆ.
So already badminton, tennis, TT ಆಡ್ಕೊಂಡ್ ಬಂದಿದ್ರೆ ಈ ಆಟನ ಬೇಗ ಕಲಿತಾರೆ. ಬೇರೆ ಆಟದಿಂದ ಬಂದು ಈ ವಾಲಿಬಾಲ್, ಹ್ಯಾಂಡ್ಬಾಲ್, ಕಬಡ್ಡಿ ಅಂತ ಆಟದಿಂದ ಬಂದ್ರೆ ಅವ್ರಿಗೆ ಫಸ್ಟ್ ನಾವು ಬೇಸಿಕ್ಸ್, ರ್ಯಾಕೆಟ್ ಹೆಂಗ್ ಹಿಡಿಬೇಕು, ಕೋರ್ಟಲ್ಲಿ ಎಲ್ಲಿಂದ ಹೆಂಗ್ ಆಡಬೇಕು, ಯಾವ ಮೊಮೆಂಟಮಲ್ಲಿ ಬರಬೇಕು ಅನ್ನೋ ತಿಳಿಸೋದು ನಮ್ಗೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಆಟ ಕಲ್ತ್ಬಿಟ್ರೆ ನಮ್ಗಿಂತ ಆಸಕ್ತಿಯಿಂದ ಬಂದು ಅವರೇ ಕೇಳಿ ಕಲಿತಾರೆ ನಮ್ಮ ಹತ್ರ. ಈ ಆಟ ಹಂಗೆ ಜನಕ್ಕೆ ಎಂಥೂಸಿಯಾಸ್ಟಿಕ್ ಆಗಿ ತುಂಬಾ ಅಟ್ರಾಕ್ಟ್ ಆಗುತ್ತೆ. ಇದಕ್ಕೆ ಆಡ್ತಾ ಆಡ್ತಾ ಕಲಿಯೋವರೆಗೂ ಕಷ್ಟ ಅಷ್ಟೇ, ಕಲ್ತ ಮೇಲೆ ಅವರು ಇನ್ನೂ ಹೇಳ್ಕೊಡಿ ಇನ್ನೂ ಹೇಳ್ಕೊಡಿ ಅನ್ನೋವರೆಗೂ ಬರ್ತಾರೆ. ಆಟ ಅಷ್ಟು ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಆಡ್ಲಿಕ್ಕೆ ಚೆನ್ನಾಗಿರುತ್ತೆ. ಕಾಂಪಿಟೇಟಿವ್ ಆಗಿ ಆಡಿದಾಗ ತುಂಬಾ ಎನರ್ಜಿ ಅಂಡ್ ಎಂಥೂಸಿಯಾಸ್ಟಿಕ್ ಆಗಿಬಿಡ್ತಾರೆ ಜನ.
ಸರ್, ಈಗ ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ಬೇಕಂತ ಒಬ್ಬ ಕ್ರೀಡಾಪಟು ನಿಮ್ಮ ಎದುರುಗಡೆ ಬರ್ತಾರೆ, ಮುಂದೆ ಅವ್ರಿಗೆ ಏನ್ ಫ್ಯೂಚರ್ ಇದೆ ಈ ಆಟದಲ್ಲಿ, Pickleball ಅಲ್ಲಿ?
ಈಗಿರುವ ಆಟದ ಲೆಕ್ಕದ ಪ್ರಕಾರ ನ್ಯಾಷನಲ್ಸ್ ಇದೆ, ನ್ಯಾಷನಲ್ಸ್ ಆದ್ಮೇಲೆ ಇಂಡಿಯಾ ಇದ್ದಾರೆ. ನಮ್ಮ ಕರ್ನಾಟಕದಿಂದನೇ ಹತ್ತತ್ರ 4 ಜನ ಇಂಡಿಯಾ ಆಡಿದ್ದಾರೆ ಮ್ಯಾಮ್. ಸೊ ಇನ್ನೂ ಗೌರ್ಮೆಂಟ್ ಜಾಬ್ಸ್ ಅನ್ನೋದು ಇನ್ನೂ ಸ್ಟಾರ್ಟ್ ಆಗಿಲ್ಲ. Pickleball ಇಂದ ಜಾಬ್ಸ್ ಡೆವಲಪ್ ಆಗ್ತಿದೆ, ಕೋಚ್ ಆಗಿ ತುಂಬಾ ಜನ ಡೆವಲಪ್ ಆಗಿದ್ದಾರೆ, ಅವ್ರಿಗೆ ಒಳ್ಳೊಳ್ಳೆ ಪ್ಯಾಕೇಜ್ ಇದೆ. ಕರ್ನಾಟಕದಲ್ಲಿ ನ್ಯಾಷನಲ್ಸ್ ಆಡಿ ನಮ್ಮ ಅಸೋಸಿಯೇಷನ್ ಕಡೆಯಿಂದ ನ್ಯಾಷನಲ್ಸ್ ಆಡಿದವರು ಹಲವಾರು ಒಂದು 10 ರಿಂದ 11 ಜನ ಕೋಚ್ ಆಗಿ ಕೆಲಸ ಮಾಡ್ತಿದ್ದಾರೆ, ಕೋಚ್ ಕಮ್ ಪ್ಲೇಯರ್ ಕೆಲಸ ಮಾಡ್ತಿದ್ದಾರೆ. ಆಯಾ ಸೆಂಟರ್ಸ್ ನಾವು ರೆಪ್ರೆಸೆಂಟ್ ಮಾಡಿ ನ್ಯಾಷನಲ್ ಲೆವೆಲ್ಗೂ ಈಗಲೂ ಆಡ್ತಾ ಇದ್ದಾರೆ, ಈಗಲೂ ಮೆಡಲ್ ಮಾಡ್ತಾ ಇದ್ದಾರೆ. ಇನ್ನೊಂದು ಕ್ಯಾಶ್ ಪ್ರೈಸ್ ಟೂರ್ನಮೆಂಟ್ಗಳು ತುಂಬಾ ಇದೆ. ಈಗ ಡೆಲ್ಲಿ ಓಪನ್, ಬ್ಯಾಂಗ್ಳೂರ್ ಓಪನ್, ಈ ಟೆನ್ನಿಸ್ ಓಪನ್ಗಳಾಗುತ್ತಲ್ಲ, US open, Singapore open, ಆ ತರ ಈಗ Delhi open, Bangalore open, Vidarbha open, foreign ಅಲ್ಲಿ ಥೈಲ್ಯಾಂಡ್ ಓಪನ್, ಬ್ಯಾಂಕಾಕ್ ಓಪನ್ ಅಂತ ತುಂಬಾ ಆಪ್ಷನ್ಸ್ ಇದೆ. ಸೊ ಅಲ್ಲಿ ಹೋಗಿ ಗೆದ್ರೆ ಅವ್ರಿಗೆ ಕ್ಯಾಶ್ ಪ್ರೈಸ್ ಆಗುವ ಆಪರ್ಚುನಿಟೀಸ್ ಜಾಸ್ತಿ ಇದೆ. ಗೆದ್ರೆ ಒಳ್ಳೊಳ್ಳೆ ಕ್ಯಾಶ್ ಪ್ರೈಸಸ್ ಕೊಡ್ತಾ ಇದ್ದಾರೆ. ಸೊ ಮುಂದಕ್ಕೆ ನಾವು ಕಷ್ಟ ಬೀಳ್ತಾ ಇದೀವಿ, ಇದರಿಂದ ಅಪಾಯಿಂಟ್ಮೆಂಟ್ ತರ್ಸಕ್ಕಾದ್ರೆ ಜನಕ್ಕೆ ಒಂದ್ 4 ಜನ ಇಂಟ್ರೆಸ್ಟ್ ಆಗುತ್ತೆ, ಕಲಿತಾರೆ, ಅವ್ರಿಗೊಂದು ಕೆಲಸ ಅನ್ನೋದಾಗುತ್ತೆ ಅನ್ನೋದು ಕಷ್ಟ ಬೀಳ್ತಾ ಇದ್ದಾರೆ. ಬಟ್ ಈಗ ಸದ್ಯಕ್ಕೆ ಕೋಚಸ್ ಕೆಲಸ ಸಿಗ್ತಾ ಇದೆ ತುಂಬಾ ಕಡೆ. ಮುಂದಕ್ಕೆ ನಾವು ಕಷ್ಟ ಬಿದ್ದು ಗೌರ್ಮೆಂಟ್ ಅಪ್ರೂವ್ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಆದ್ರೆ ಎಲ್ಲ ಕಡೆ ಓಪನಿಂಗ್ಸ್ ಮಾಡ್ತಾರೆ. ಯಾಕಂದ್ರೆ ರಾಕೆಟ್ ಸ್ಪೋರ್ಟ್ ಆಗಿರೋದ್ರಿಂದ, ಇಂಡಿವಿಜುವಲ್ ಸ್ಪೋರ್ಟ್ ಅನ್ನೋದ್ರಿಂದ ಎಲ್ಲ ಗೌರ್ಮೆಂಟ್ ಎಲ್ಲ ಕಂಪನೀಸ್ ತುಂಬಾ ಇಂಟ್ರೆಸ್ಟ್ ಆಗ್ತಾರೆ. ಟೀಮ್ ಗೇಮ್ ಅಂದ್ರೆ 8-9 ಜನ ಕಷ್ಟ ಆಗ್ಬಿಡುತ್ತೆ. ಇಂಡಿವಿಜುವಲ್ ಸ್ಪೋರ್ಟ್ ಅಂದ್ರೆ ಒಬ್ರು ಇಬ್ರು ಅಂದ್ರೆ ಬೇಗ ಕೆಲಸ ಸಿಗುತ್ತೆ.
ಬೇಗ ರೆಕಗ್ನೈಸ್.
ಎಕ್ಸಾಕ್ಟ್ಲಿ ನಾವು ಆಸಕ್ತಿಯಿಂದ ಟ್ರೈ ಮಾಡ್ತಾ ಇದೀವಿ, ಎಷ್ಟು ಬೇಗ ಗೌರ್ಮೆಂಟ್ ನಮ್ಗೆ ಸಹಾಯ ಮಾಡುತ್ತೋ ಅಷ್ಟು ಬೇಗ ಕೆಲಸ ಆಗುತ್ತೆ.
ಇನ್ನೊಂದು ನೀವು ಹೇಳ್ದಂಗೆ ಈಗ ಸಮ್ ಏಜ್ ಒಬ್ಬ sports ಮ್ಯಾನ್ ಒಂದು 40 ಅಲ್ಲಿವರೆಗೂ ಅವ್ರದ್ದು ಸ್ಟೆಮಿನಾ ಇರುತ್ತೆ. ಬಟ್ ಈ Pickleball ಅಲ್ಲಿ ನೀವು ಹೇಳ್ದಂಗೆ 80ರವರೆಗೂ ಆಡ್ಬೋದು ಅಂತ. ಹಾಗಾಗಿ
ಮೇಡಮ್, ಇದರಲ್ಲೂ ಅದೇ ರೀತಿ ಜೋರೇ ಇರುತ್ತೆ. ನಮಗೆ ಹೇಗೆ ಆಪೋನೆಂಟ್ ಸಿಗ್ತಾರೆ ಅದ್ರ ಮೇಲೆ ಜೋರು ಇಲ್ಲ ನಿಧಾನ ಡಿಸೈಡ್ ಆಗುತ್ತೆ. ಇದರಲ್ಲೂ ಕೂಡ ಜೋರಾದ ಆಟ ಇದೆ, ಬಟ್ ವೇಗವಾಗಿ ಹೊಡಿಬೋದು.
ವೇಗವಾಗಿ ಹೊಡಿಬೋದು ಇದ್ರಲ್ಲಿ.
ನಾನು ಆಗಲೇ ಹೇಳ್ದ ಹಾಗೆ ಗ್ರಾವಿಟಿ ಜೊತೆಲಿ ಆಡ್ತೀವಿ ಆಟನ, ಗ್ರಾವಿಟಿ ವಿರುದ್ಧ ಆಡಲ್ಲ. ಹಾಗಾಗಿ ಇದಕ್ಕೆ ಇಂಜುರೀಸ್ ಕಮ್ಮಿ, ಹಾಗಾಗಿ ಲೈಫ್ ಜಾಸ್ತಿ ಆಟ ಆಡೋರಿಗೆ. ಮತ್ತೆ ಏನಾಗುತ್ತೆ, ಎಲ್ಲಿ ಇವರು ದೊಡ್ಡ ದೊಡ್ಡ ಮೈದಾನದಲ್ಲೆಲ್ಲ ಟೆನ್ನಿಸ್ ಅಂದರೆ ಈಗ 4 Pickleball ಕೋರ್ಟ್ ಸೇರಿಸಿದ್ರೆ ಒಂದು ಟೆನ್ನಿಸ್ ಕೋರ್ಟ್.
ಹ್ಮ್
ಸೊ ಇಲ್ಲಿ ಬಂದಾಗ ಶಾರ್ಟರ್ ಫಾರ್ಮ್ಯಾಟಲ್ಲಿ ಮೂವ್ಮೆಂಟ್ ಈಸಿ ಆಗುತ್ತೆ ಅವ್ರಿಗೆ.
ಹ್ಮ್ ಹ್ಮ್
ಯಾಕಂದರೆ ದೊಡ್ಡ ಫಾರ್ಮ್ಯಾಟ್ ಆಡಿ ರೂಢಿ ಇರುತ್ತಲ್ಲ, ಶಾರ್ಟರ್ ಫಾರ್ಮ್ಯಾಟ್ ಈಸಿ, ಸೊ ಬೇಗ ಕವರ್ ಆಗ್ಬಿಡ್ತಾರೆ. ಮತ್ತೆ ಫಾಸ್ಟಾಗಿ ಬಾಲು ಒಂದು ಕಡೆಯಿಂದ ಇನ್ನೊಂದು ಕಡೆ ಟ್ರಾವೆಲ್ ಆಗುತ್ತೆ, ಆ ಸೌಂಡ್ ಕೊಡುತ್ತೆ, ಟನ್ ಅಂತ ಬಾಲಲ್ಲಿ ಹೊಡೆದಾಗ ಒಂದು ಟನ್ ಅಂತ ಒಂದು ಸೌಂಡ್ ಕೊಡುತ್ತೆ.
ಹ್ಮ್
ಆ ಸೌಂಡು ಎಲ್ಲರಿಗೂ ಆಕರ್ಷಣೆ. ಹಂಗಾಗಿ ಇದನ್ನ ಭಾರಿ ವೇಗದಲ್ಲಿ ಚಾಲನೆಯಲ್ಲಿರೋಂಥ ಆಟ ಇದು.
ಟೆನ್ನಿಸ್ ಕೋರ್ಟ್ಗಿಂತ ಚಿಕ್ಕದು, ಟೇಬಲ್ ಟೆನ್ನಿಸ್ಗಿಂತ ಸ್ವಲ್ಪ ದೊಡ್ಡದು ಅಂತ.
ದೊಡ್ಡದು, ಹೌದು.
ಸರ್, ಈಗ ನೀವು ಹೇಳಿದ್ರಿ ಈಗ ಆಟದಲ್ಲಿ ಬಹಳ ಇಂಟ್ರೆಸ್ಟ್ ಇಂದ ಜನ ಕಲೀತಾ ಇದ್ದಾರೆ ಅಂತ. ಇದರ ಆಕರ್ಷಣೆ ಹೆಚ್ಚಿಸ್ಲಿಕ್ಕೆ ನೀವೇನಾದ್ರೂ ಯೋಜನೆಗಳನ್ನ ಹಾಕೊಂಡಿದ್ದೀರಾ?
ಹೌದು ಮೇಡಮ್, ನಾವು ಬೇರೆ ಆಟದಂತೆ ನಾವು ಕೂಡ ಇಯರ್ಲಿ ಕ್ಯಾಲೆಂಡರ್ ಮಾಡಿದ್ದೀವಿ. ಅದರಲ್ಲಿ 3-4 ಒಳ್ಳೊಳ್ಳೆ ಟೂರ್ನಮೆಂಟ್ಸ್ ತೊಗೊಂಡಿದ್ದೀವಿ. ಹೋದ ತಿಂಗಳು 8, 9, 10 ರಾಜ್ಯ ಮಟ್ಟದ ಕಾರ್ಯಕ್ರಮ ಮಾಡಿದ್ವಿ, ಸ್ಟೇಟ್ ಲೆವೆಲ್ ಟೂರ್ನಮೆಂಟ್ 9ನೇ ವರ್ಷದ್ದು.
ಹ್ಮ್
ನೆಕ್ಸ್ಟ್ ಈಗ ನಾವು ಬ್ಯಾಂಗ್ಳೂರ್ ಓಪನ್ ಅಂತ ಮುಂದಿನ ತಿಂಗಳು 10, 11, 12ರಲ್ಲಿ ಬ್ಯಾಂಗ್ಳೂರ್ ಓಪನ್ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಬ್ಯಾಂಗ್ಳೂರ್ ಓಪನ್ ಬಂದು 15 lakh cash award tournament, total ಟೂರ್ನಮೆಂಟಲ್ಲಿ ಇರುವಂಥ ಕ್ಯಾಶ್ ಅವಾರ್ಡ್ ಟೂರ್ನಮೆಂಟ್.
total cash.
ಸೊ ಇದು ಒಂದು ಆಕರ್ಷಣೆ ಪ್ಲೇಯರ್ಸ್ಗೆ, ಎಸ್ ಅವ್ರಿಗೂ ಒಂದು ಆಪರ್ಚುನಿಟಿ.
ಈಗ ನೀವು ಬ್ಯಾಂಗ್ಳೂರು ಓಪನ್ ಅಂತ ಮಾಡ್ತೀರಲ್ಲ, ಇದು ರಾಷ್ಟ್ರ ಮಟ್ಟದ,
Open for all madam, international players ಕೂಡ ಬರ್ತಾರೆ.
ಹೋ, ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದ ಸ್ಪರ್ಧೆ ಅಂತ ಹೇಳ್ಬೋದು.
ಸ್ಪರ್ಧೆ ಹೌದು, ಹೆಂಗೆ US open ನಡೆಯುತ್ತೋ ಅದೇ ರೀತಿ ಬ್ಯಾಂಗ್ಳೂರ್ ಓಪನ್ ನಾವು ಅದೇ ಮಾದರಿ ನಡೆಸ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಸೊ ಇದು ಎರಡನೇ ವರ್ಷ. ಈ ವರ್ಷ ನಾವೇನು ಮಾಡಿದ್ದೀವಿ, ಬ್ಯಾಂಗ್ಳೂರ್ ಜವಾನ್ಸ್ ಅಂತ ಒಂದು ಟೀಮು, WPBL ಅಂತ ವರ್ಲ್ಡ್ Pickleball ಲೀಗ್ ಅಂತ ನಡೆಯುತ್ತೆ ನಮ್ಮಲ್ಲಿ.
ಹ್ಮ್
ಸೊ ಹೇಗೆ IPL ನಡೆಯುತ್ತೋ ಅದೇ ರೀತಿ ನಮ್ಮಲ್ಲೂ ವರ್ಲ್ಡ್ Pickleball ಲೀಗ್ ಅಂತ ನಡೆಯುತ್ತೆ ಪಿಕಲ್ ಬಾಲಲ್ಲಿ. ಸೊ ಅದರದ ಬ್ಯಾಂಗ್ಳೂರ್ ಓನರ್ ಆದಂಥ ಬ್ಯಾಂಗ್ಳೂರ್ ಜವಾನ್ಸ್ ಟೀಮು ಅವ್ರ ಜೊತೆ, ಹಾಂ, ಬ್ಯಾಂಗ್ಳೂರ್ ಜವಾನ್ಸ್ ಅನ್ನೋದು ಅತ್ಲಿ ಮತ್ತು ಪ್ರಿಯಾ ಅಂತ ನಿಮಗೆ ಡೈರೆಕ್ಟರ್ಸ್, ಜವಾನ್ ಮೂವಿ ಡೈರೆಕ್ಟರ್ಸ್, ಅವರು ಬ್ಯಾಂಗ್ಳೂರ್ ಜವಾನ್ಸ್ ಅಂತ ಟೀಮ್ ತಗೊಂಡಿದ್ದಾರೆ.
ಜವಾನ್ ಅನ್ನೋ ಹ್ಮ್
ಆ ಓನರ್ಸು
ಓ, ಇದೀಗ IPL ಹಾಗೇನೆ, ಪ್ರೋ ಕಬಡ್ಡಿ ಹಾಗೇನೆ Pickleball ಅಲ್ಲೂ ಬಂದಿದೆ ಫ್ರಾಂಚೈಸಿಗಳು ಅಂತ.
ಹೌದೌದು ಹೌದು, ಅದೇ ರೀತಿ ಹೌದು ಫ್ರಾಂಚೈಸಿ. ಸೊ ಬ್ಯಾಂಗ್ಳೂರ್ ಟೀಮ್ನ ಬ್ಯಾಂಗ್ಳೂರ್ ಜವಾನ್ಸ್ ಅಂತ ತಗೊಂಡಿದ್ದಾರೆ, ಅವ್ರ ಜೊತೆಗೆ ನಾವು ಮಾಡ್ತಾ ಇದ್ದೀವಿ. So world pickleball tour ಅಂತ. ಸೊ ಇದರಲ್ಲಿ 15 lakh cash award tournament, 50ಕ್ಕೂ ಹೆಚ್ಚು ಕ್ಯಾಟಗರಿ ಆದಂಥ ಟೂರ್ನಮೆಂಟ್ ಇದು. ಸೊ ಇದರಲ್ಲಿ ಸ್ಟಾರ್ಟ್ ಫ್ರಮ್ 12 ಇಯರ್ಸಿಂದ 60 ಇಯರ್ಸ್ವರೆಗೂ ಎಲ್ಲರೂ ಭಾಗವಹಿಸೋಕೆ ಪೂರ್ಣ ಅವಕಾಶ ಇದೆ.
ಏಜ್ ಕ್ಯಾಟಗರಿ ಇದೆ. ಹಾ.
ಹೌದು, ಅದರಲ್ಲೂ ಕೂಡ ಬಿಗ್ನರ್, ಇಂಟರ್ಮೀಡಿಯೇಟ್, ಅಡ್ವಾನ್ಸ್ ಮೂರು ರೀತಿಲಿ ನಾವು ಕ್ಯಾಟಗರೈಸ್ ಮಾಡಿ ಎಲ್ಲರಿಗೂ ಅವಕಾಶ ನೀಡಲಾಗಿದೆ ಇದರಲ್ಲಿ.
ಹ್ಮ್
ಸೊ ಇದು ಎರಡನೇ ಕಾರ್ಯಕ್ರಮ. ನೆಕ್ಸ್ಟ್ ಇದಾದಮೇಲೆ Karnataka pickleball premier league ಅಂತ ಹೇಗೆ IPL ನಡೆಯುತ್ತೋ ಅದೇ ರೀತಿ ಕರ್ನಾಟಕದಲ್ಲೂ ಹೆಂಗೆ ನಿಮಗೆ ಕ್ರಿಕೆಟಲ್ಲೇ ನಿಮಗೆ ಮಹಾರಾಜ ಕಪ್ ನಡೆಯುತ್ತೆ, ಅದೇ ರೀತಿಯಲ್ಲಿ ನಾವು ಕೂಡ Karnataka pickleball premier league ಅಂತ ನಡೆಸ್ತೀವಿ.
ಹ್ಮ್ ಹ್ಮ್
ಅದು ಡಿಸೆಂಬರ್ ತಿಂಗಳಲ್ಲಿ ಆಲ್ರೆಡಿ ಶೆಡ್ಯೂಲ್ ಮಾಡಿದ್ದೀವಿ. ಅದು ಮಧ್ಯದಲ್ಲಿ ವರ್ಲ್ಡ್ Pickleball ಚಾಂಪಿಯನ್ಶಿಪ್ ಅಂತ ಎಲ್ಲ ಕಂಟ್ರಿಲೂ ಒಂದೊಂದು ಸೀಸನ್ ನಡೆಯುತ್ತೆ, ಆಮೇಲೆ ಗ್ರ್ಯಾಂಡ್ ಫಿನಾಲೆ ಆಗುತ್ತೆ. ಸೊ ಈ ವರ್ಷದ್ದು WPBL ಅಂದರೆ ವರ್ಲ್ಡ್ Pickleball ಚಾಂಪಿಯನ್ಶಿಪ್ ಕೂಡ ನಾವು ಬ್ಯಾಂಗ್ಳೂರ್ಗೆ ತೊಗೊಂಡಿದ್ದೀವಿ. ಅದು ಕೂಡ ನವೆಂಬರ್ ಪ್ಲಾನ್ ಮಾಡಿದ್ದೀವಿ. ಈಗ Bangalore open, world pickleball championship, Karnataka premier league ಮೂರು ಕೂಡ ಹೈ ಲೆವೆಲ್ ಟೂರ್ನಮೆಂಟ್ಸ್. ಇದು ತುಂಬ ಆಕರ್ಷಣೆ ಇದೆ ಮತ್ತು ಪ್ಲೇಯರ್ಸ್ ಕೂಡ ಅದಕ್ಕೆ ನಿರೀಕ್ಷೆ ಮಾಡ್ತಾ ಇದ್ದಾರೆ.
ನೀವು ಹೇಳಿದ್ರಿ ಅನೇಕ ಸ್ಪರ್ಧೆಗಳು ನಡೆಯುತ್ತದೆ, ಅಂತಾರಾಷ್ಟ್ರೀಯ ಮಟ್ಟ ಆಗಿರ್ಬೋದು, ರಾಷ್ಟ್ರ ಮಟ್ಟದಲ್ಲಿ ಅಂತ. ಯಾರಾದ್ರೂ ಉನ್ನತ ದರ್ಜೆಯ ಆಟಗಾರರು ಹೆಸರು ಹೇಳ್ಬೋದಾ Pickleball ಅಲ್ಲಿ?
ಪಿಕಲ್ ಬಾಲಲ್ಲಿ ನಮಗೆ ಇಂಡಿಯಾ ಲೆವೆಲಲ್ಲಿ ರೆಪ್ರೆಸೆಂಟ್ ಮಾಡಿರೋದಾದ್ರೆ ಕೆಲವೊಬ್ರು ಮುಂಬೈಯಿಂದ ಟಾಪ್ ಪ್ಲೇಯರ್ಸ್ ಇದ್ದಾರೆ, ತೇಜಸ್ ಮಹಾಜನ್, ಕುಲ್ದೀಪ್ ಮಹಾಜನ್, ವಿಶಾಲಿ ಠಾಕೂರೆ. ಸೊ ಈ ಥರ ದೊಡ್ಡ ದೊಡ್ಡ ಪ್ಲೇಯರ್ಸು ಪ್ರತಿಯೊಂದು ಏಷ್ಯನ್ ಕಂಟ್ರಿಲಿ ಅವರು ಟಾಪ್ ಲೀಡ್ ಮಾಡ್ತಾ ಇದ್ದಾರೆ.
ಹ್ಮ್. ಓ,
ಸೊ ಆ ಥರ ಒಳ್ಳೊಳ್ಳೆ ಪ್ಲೇಯರ್ಸ್ ಇದ್ದಾರೆ.
ಕರ್ನಾಟಕದಲ್ಲಿ ಸರ್?
ಕರ್ನಾಟಕದಲ್ಲಿ ಈಗ ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸ್ತಾ ಇರೋದು ರೀತಿಲಿ ಅಂತಾರಾಷ್ಟ್ರೀಯಕ್ಕೆ ಇನ್ನೂ ನಾವು ಆ ಲೆವೆಲ್ಗೆ ತಲುಪಬೇಕಾಗಿರೋ ಪರಿಸ್ಥಿತಿಲಿದ್ದೀವಿ.
ಹ್ಮ್. ಯಾರು ಸರ್ ರಾಷ್ಟ್ರ ಮಟ್ಟದಲ್ಲಿ ಆಟ ಆಡೋರು?
ರಾಷ್ಟ್ರ ಮಟ್ಟದಲ್ಲಿ ಆಡೋದಾದರೆ ನಮ್ಮಲ್ಲಿ ತುಂಬ ಜನ ಇದ್ದಾರೆ ಮೇಡಮ್. ನೋಡೋದಾದರೆ ಆಕಾಶ್ ವಾಗಿದ್ದಾನೆ, ಮತ್ತು ಅಹಿಲ್ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್
ಸೀನಿಯರ್ ಪ್ಲೇಯರ್ಸ್ಗಳಾದರೆ ರಂಜಿತು, ಗೌತಮು, ನಿರೂಪು, ಆಕಾಶು, ಆ ಥರ ಸುಮಾರು ಪ್ಲೇಯರ್ಸ್ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಕಾವ್ಯ ಆಗಿರ್ಬೋದು.
ಎಲ್ಲ ನಿಮ್ಮ ಅಸೋಸಿಯೇಷನ್ನಲ್ಲಿ?
ಹೌದು, ನಮ್ಮ ಪ್ಲೇಯರ್ಸು. ಸೊ ನಮ್ಮಲ್ಲಿ ಆಡಿಯರ್ ಅಂತ ಪ್ಲೇಯರ್ಸು. ಸೊ ಇವರೆಲ್ಲ ಒಳ್ಳೆ ಪ್ಲೇಯರ್ಸ್ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್. ಸರ್, ಇವರು ಬರೀ ಪಿಕಲ್ ಬಾಲೇ ಅಷ್ಟೇ ಆಡ್ತಾರಾ ಈ ಆಟಗಾರರು, ಅಥವಾ ಬೇರೆ ಬೇರೆ ಆಟಗಳಲ್ಲೂ ತೊಡಗಿಸ್ಕೊಂಡಿದ್ದಾರಾ?
ಕೆಲವೊಬ್ಬರು ಬೇರೆ ಆಟ ಆಡ್ತಾರೆ, ಬಟ್ 90% ಎಲ್ಲರೂ ಪಿಕಲ್ ಬಾಲೇ ಆಡೋದು ಮೇಡಮ್.
ಹ್ಮ್
ಸೊ ಪಿಕಲ್ ಬಾಲ್ಗೆ ಒಂದ್ಸಲ ರ್ಯಾಕೆಟ್ ಹಿಡಿದವರು ಬೇರೆ ಆಟಕ್ಕೆ ಯೋಚನೆ ಮಾಡ್ತಾರೋ ಇಲ್ಲೋ ಡೌಟ್ ಇದೆ. ಸೊ ಅಷ್ಟ ಅಟ್ರಾಕ್ಷನ್ ಇದೆ ಇದರಲ್ಲಿ.
ಹ್ಮ್ ಹ್ಮ್. ಸರ್, ಈಗ ಈ ಆಟದ ಕುರಿತಾಗಿ ಬಹಳ ಹೇಳಿದ್ರಿ ನೀವು ವಿಸ್ತಾರವಾಗಿ. ಕ್ರಿಕೆಟ್, ಬ್ಯಾಡ್ಮಿಂಟನ್ ಇವೆಲ್ಲ ನಮಗೆ ಸ್ವಲ್ಪ ಪರಿಚಿತ ಆಟ ಅಂತ ಹೇಳ್ಬೋದು.
ಹೌದು,
ಎಲ್ಲ ಕಡೆ ನೋಡಿರ್ತೀವಿ ನಾವು, ಗೆಲುವಿಗೆ ಎಷ್ಟು ಪಾಯಿಂಟು ಅಥವಾ ಗೆಲುವಿಗೆ ಏನ್ ಬೇಕು ಅನ್ನೋದು. ಈ ಆಟದಲ್ಲಿ ಹೇಗೆ ಪಾಯಿಂಟ್ಗಳಿದೆನಾ?
ಇದರಲ್ಲಿ ಪಾಯಿಂಟ್ ಸಿಸ್ಟಮೇ. ಇದರಲ್ಲಿ 11 ಪಾಯಿಂಟು. ಹಿಂದಿನ ಕಾಲದಲ್ಲಿ ನಾವು ಬ್ಯಾಡ್ಮಿಂಟನ್ ಓಲ್ಡ್ ಸ್ಕೋರಿಂಗ್ ಪಾಯಿಂಟ್ ಇತ್ತಲ್ಲ, ಸರ್ವಿಸ್ ಹೊಡೆದಾಗ ಮಾತ್ರ ಪಾಯಿಂಟ್ ಸಿಗುವಂಥದ್ದು.
ಹ್ಮ್
ಅದೇ ಥರ ಸರ್ವಿಸ್ ಪಾಯಿಂಟ್ಸ್ ಇದರಲ್ಲಿ 11 ಪಾಯಿಂಟಿಗೆ ಗೇಮು. ಇದರಲ್ಲಿ ಒಂದು ಸೆಟ್ ಇರ್ಬೋದು, 3 ಸೆಟ್ ಇರ್ಬೋದು, ಅದು ಆರ್ಗನೈಸರ್ ಮೇಲೆ ಹೋಗುತ್ತೆ. ಟೂರ್ನಮೆಂಟಲ್ಲಿ ಒಂದು ಸೆಟ್ಟಲ್ಲಿ ನಡ್ಸೋದ, 3 ಸೆಟ್ಟಲ್ಲಿ ನಡ್ಸೋದ ಅನ್ನೋದು. ಸೇಮ್ 11 ಪಾಯಿಂಟ್ಸಿಗೆ ಗೇಮ್ ಇರುತ್ತೆ. 11 ಸರ್ವಿಸ್ ಪಾಯಿಂಟ್ಸಿಗೆ ಮಾತ್ರನೇ ನಮಗೆ ಪಾಯಿಂಟ್ಸ್ ಬರೋದು.
ಹ್ಮ್ ಹ್ಮ್. ಈಗ ಡಬಲ್ಸ್ ಎಲ್ಲ ಆಡಿಸ್ತಿರ್ತೀರಲ್ಲ, ಅದು ಹೇಗೆ?
ಹೌದು, ಡಬಲ್ಸ್ ಕೂಡ ಪಾಯಿಂಟ್ಸ್ ಏನೇ, ಎಲ್ಲನೂ ಡಬಲ್ಸ್ ಸಿಂಗಲ್ಸ್ ಎರಡೂ ಪಾಯಿಂಟ್ಸ್ ಲೆಕ್ಕದಲ್ಲೇ ನಾವು ಕ್ಯಾಲ್ಕುಲೇಟ್ ಮಾಡೋದು.
ಇಡೀ ವರ್ಲ್ಡ್ ಅಲ್ಲಿ ಒಂದೇ ನಿಯಮ ಇದೆನಾ?
ಹಾಂ, ಒಂದೇ ನಿಯಮ ಇದೆ ಮೇಡಮ್.
ಹ್ಮ್
ರೂಲ್ಸ್ ಬುಕ್ ಎಲ್ಲ ಸೇಮ್ ಇದೆ. ಚೇಂಜಸ್ ಯಾವುದೂ ರೂಲ್ಸು ಡಿವೇಟ್ ಆಗಿರೋದೆಲ್ಲೂ ಇಲ್ಲ, ಎಲ್ಲ ಸೇಮ್ ರೂಲ್ಸ್ ಫಾಲೋ ಆಗಿದೆ. ವರ್ಲ್ಡಿಂದ ಹಿಡಿದು ಗ್ರಾಸ್ ರೂಟ್ವರೆಗೂ ಸೇಮ್ ರೂಲ್ಸೇ ಫಾಲೋ ಆಗಿದೆ.
ಹ್ಮ್ ಹ್ಮ್ ಹ್ಮ್. ಸರ್, ಈಗ ಈ ಆಟವನ್ನ ಆಡ್ಬೇಕಂದ್ರೆ ವಸ್ತ್ರ ಸಂಹಿತೆ ಅಂತ ಅಂದ್ರೆ ಯಾವ ಬಟ್ಟೆ ಧರಿಸ್ಬೇಕು?
ಹೌದು ಮೇಡಮ್, 2024ರವರೆಗೂ ಸ್ಪೆಸಿಫಿಕ್ ಆದ ಬಟ್ಟೆ ಇರಲಿಲ್ಲ.
ಹ್ಮ್
ಟೀ ಶರ್ಟ್ ಶಾರ್ಟ್ಸ್ನ ನಾವು ಪ್ರಿಫರ್ ಮಾಡ್ತಿದ್ವಿ. ಶಾರ್ಟ್ಸ್ ಕಂಫರ್ಟಬಲ್ ಇಲ್ಲ ಅನ್ನೋರು ಟ್ರ್ಯಾಕ್ ಸೂಟಲ್ಲಿ ಆಡೋರು.
ಹ್ಮ್.
ಸೊ sports ಅಟೈರ್ಸ್ ಅಂತ ಬೇಸಿಕಲಿ ನಾವು ಆಡಿಸ್ತಾ ಇದ್ವಿ. ಬಟ್ ಹೋದ ವರ್ಷದಿಂದ ಇದಕ್ಕೆ ಆದಂಥ specific T shirts, shorts, shoes ಕೂಡ ಬಂದಿದೆ.
ಹೋ ಹೋ.
ಶೂಸು ತುಂಬ ಚೆನ್ನಾಗಿ ಡೆವಲಪ್ ಆಗಿದೆ. 2 ಬ್ರ್ಯಾಂಡ್ ಬಂದಿದ್ದಾರೆ. ಸೊ ಆ 2 ಬ್ರ್ಯಾಂಡು ಕೂಡ ಶೂಸ್ನ ತುಂಬ ಚೆನ್ನಾಗಿ ಪಿಕಲ್ ಬಾಲ್ಗೋಸ್ಕರನೇ ಡೆವಲಪ್ ಮಾಡಿ ಟೆಕ್ನಿಕಲಿ ಡೆವಲಪ್ ಮಾಡಿದ್ದಾರೆ. ಯಾಕಂದರೆ ಕೆಲವೊಬ್ಬರು ಬ್ಯಾಡ್ಮಿಂಟನ್ ಶೂಸ್ ಯೂಸ್ ಮಾಡೋರು, ಟೆನ್ನಿಸ್ ಶೂಸ್ ಯೂಸ್ ಮಾಡೋರು, ಅದು ಕಂಫರ್ಟ್ ಇರ್ತಿರ್ಲಿಲ್ಲ. ನಮ್ಮದು ಸೈಡ್ ಮೂವ್ಮೆಂಟ್ಸ್ ಜಾಸ್ತಿ. ಬ್ಯಾಡ್ಮಿಂಟನ್ ಸೈಡ್ ಮೂವ್ಮೆಂಟ್ ಬಂದರೆ ಫಾರ್ವರ್ಡ್ ಮೂವ್ಮೆಂಟ್ಗೆ ಕಷ್ಟ ಆಗೋದು.
ಹ್ಮ್ ಹ್ಮ್
So tennis shoes forward movement ಚೆನ್ನಾಗಿರುತ್ತೆ, ಸೈಡ್ ಮೂವ್ಮೆಂಟ್ ಸ್ವಲ್ಪ ಕಷ್ಟ ಆಗೋದು. ಸೊ ಎರಡು ಕಾಂಬಿನೇಷನಲ್ಲಿ ನಮಗೆ ಯಾವುದಾದ್ರು ಒಂದು ಮೈನಸ್ ಇರೋದು. ಪಿಕಲ್ ಬಾಲ್ ಶೂಸ್ ಅಂತ ಡೆವಲಪ್ ಆದಮೇಲೆ ಅದು ಸೈಡ್ ಮೂವ್ಮೆಂಟು ಫಾರ್ವರ್ಡ್ ಮೂವ್ಮೆಂಟ್ ಎರಡಕ್ಕೂ ಸೇರಿ ಈಕ್ವಲ್ ಬ್ಯಾಲೆನ್ಸ್ ಮಾಡಿದ್ದಾರೆ. ಸೊ ಹಾಗಾಗಿ ಈ ಮೂವ್ಮೆಂಟ್ ವೈಸು ಮತ್ತು ನಮಗೆ ಗ್ರಿಪ್ ವೈಸು ಈ ಪಿಕಲ್ ಬಾಲ್ ಶೂಸ್ ಚೆನ್ನಾಗಿ ಡೆವಲಪ್ ಆಗಿದೆ.
ಹ್ಮ್ ಹ್ಮ್
ಅದರಿಂದ ಪ್ಲೇಯರ್ಸ್ಗೂ ಕೂಡ ಒಂದು ಸ್ಪೀಡ್ನ ಹೆಚ್ಚಿಸ್ಕೊಳ್ಳೋಕ್ಕೆ, ಒಂದು ಲೆವೆಲ್ ಹೆಚ್ಚಿಸ್ಕೊಳ್ಳೋದು ಅಂತಾರಲ್ಲ, ಅದಕ್ಕೂ ಕೂಡ ತುಂಬ ಅನುಕೂಲ ಆಗಿದೆ.
ಹ್ಮ್. ನೀವೇನೋ ಅಸೋಸಿಯೇಷನ್ನ ಸ್ಟಾರ್ಟ್ ಮಾಡಿದ್ರಿ, ಇದಕ್ಕೆ ಫಂಡಿಂಗ್ ಎಲ್ಲ ಹೇಗೆ?
ಮೇಡಮ್, ಇವತ್ತವರೆಗೂ ನಾವು ಸಂಸ್ಥೆಯಲ್ಲಿ ನಮ್ಗೆ ಯಾವುದೇ ರೀತಿಯಾದಂಥ ಫಂಡಿಂಗ್ಸು ಇವತ್ತವರೆಗೂ ಆಗಿಲ್ಲ. ಸ್ಪಾನ್ಸರ್ಸ್ ಏನು ಬರ್ತಾರೋ ನಮಗೆ ಸ್ಪಾನ್ಸರ್ಶಿಪ್ ಲೆಕ್ಕದಲ್ಲಿ ಅದನ್ನೇ ನಾವು ಮುಂದೆ ನಡ್ಸ್ಕೊಂಡು ಹೋಗಿರೋದು.
ಹ್ಮ್.
ಸಂಸ್ಥೆ ನಡೆಸಿರೋದೆಲ್ಲ ಬೋರ್ಡ್ ಮೆಂಬರ್ಸ್ ಏನಿದ್ವೋ ಅವರೇನೆ ಎಲ್ಲ ಕಾಂಟ್ರಿಬ್ಯೂಟ್ ಮಾಡಿ ನಡೆಸಿರೋದು. ಸೊ 10 ವರ್ಷದಿಂದ ಹಿಂಗೆ ನಡೆದಿದೆ. ಇನ್ನು ಮುಂದಕ್ಕೆ ಸರ್ಕಾರದಿಂದ ನಮಗೇನಾದರೂ ಬೆನಿಫಿಟ್ಸ್ ಬಂದರೆ ಸೊ ಅದನ್ನು ನಾವು ಪ್ಲೇಯರ್ಸ್ ಮೇಲೆ ಇದು ಮಾಡ್ತಾ ಹೋಗ್ತೀವಿ.
ಹ್ಮ್.
ಟೂರ್ನಮೆಂಟ್ಸ್ ಅಂತ ಬಂದರೆ ಟೂರ್ನಮೆಂಟ್ಗಂತ ಒಂದು ನಾಮಿನಲ್ ಫೀಸ್ ಇರುತ್ತೆ, ಅದನ್ನು ಕಟ್ಬಿಟ್ಟು ಪ್ಲೇಯರ್ಸ್ ಆಡ್ತಾರೆ. ಸೊ ಅದು ಬಿಟ್ಟರೆ ಇನ್ಯಾವುದೂ ಪ್ಲೇಯರ್ಸಿಂದ ನಾವು ನಿರೀಕ್ಷೆ ಮಾಡಲ್ಲ.
ಟೆನ್ನಿಸ್ಸು ಸ್ವಲ್ಪ ದುಬಾರಿ ಗೇಮ್ ಅಂತ ಹೇಳ್ತಿರ್ತಾರೆ. ಈ Pickleball ಹೇಗೆ ಸರ್? ಅಂದರೆ ಈಗ ನೀವು ಹೇಳಿದ್ರಿ ಪ್ಯಾಡಲ್ಲು, ಚೆಂಡು, ಡ್ರೆಸ್ಸು, ಶೂಸು, ಇವಕ್ಕೆಲ್ಲ ಸ್ವಲ್ಪ ವೆಚ್ಚ ಆಗ್ಬೋದೇನೋ ಅಲ್ವಾ?
ಬಟ್ ನಾವೇನು ಹೇಳೋದಂದ್ರೆ ಮೇಡಮ್, ನಮ್ಮ ಗೇಮಲ್ಲಿ ಈ ವೆಚ್ಚ ಎಲ್ಲ ಸ್ವಲ್ಪ ಕಮ್ಮಿನೇ ಇದೆ. ಆಡೋದಕ್ಕೆ ತುಂಬ ಕೋರ್ಟ್ಸ್ ಇರಲಿಲ್ಲ. 2023ವರೆಗೂ ಕೋರ್ಟ್ಸ್ ಕಮ್ಮಿ ಇತ್ತು.
ಹ್ಮ್.
ಈ 2 ವರ್ಷದಿಂದ ಬ್ಯಾಂಗ್ಳೂರಲ್ಲಿ 400 ಕೋರ್ಟ್ ಬಂದಿದೆ. ಈ ಕೋರ್ಟ್ಸು ಏನಂದರೆ ಬ್ಯಾಡ್ಮಿಂಟನ್ ಥರನೇ ಅವರ್ಲಿ ಲೆಕ್ಕ, ಒಂದು ಗಂಟೆಗೆ 800 ರೂಪಾಯಿ, 1000 ರೂಪಾಯಿ, 1200 ರೂಪಾಯಿವರೆಗೂ ಹೋಗಿದ್ದಾರೆ. ಇದು ಎಲ್ಲೋ ನನಗೆ ಸ್ವಲ್ಪ ಕಾಸ್ಟ್ಲಿ ಆಗ್ತಾ ಇದೆ ಅಂತ. ನಮ್ಮ ಲೆಕ್ಕದಲ್ಲಿ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ 1 ಅವರ್ ಒಂದು ಕೋರ್ಟ್ ಬುಕ್ ಮಾಡಿದ್ರೆ 800 ರೂಪಾಯಿ ಅಂದರೆ ಇಂಟು 4 ಡೇಸ್, 4 ದಿವಸ ಆಡಿದ್ರು ಕೂಡ 2000 ರೂಪಾಯಿ ಖರ್ಚು ಮಾಡಲೇಬೇಕು.
ಹ್ಮ್. ಹ್ಮ್.
ಸೊ ಅದೇ ರೀತಿ ನೀವು ಒಂದು ತಿಂಗಳು ಆಡಿದ್ರೆ ಮಿನಿಮಮ್ 20,000 ರೂಪಾಯಿ ಖರ್ಚು ಮಾಡಬೇಕಾಗುತ್ತೆ. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ 20,000 ಖರ್ಚು ಮಾಡೋದು ಒಂದು ಸ್ಪೋರ್ಟ್ಗೆ ಕಷ್ಟ ಆಗುತ್ತೆ.
ಹೌದು. ಕಷ್ಟ, ಹೌದು.
ಸೊ ಇದಕ್ಕೆ ನಾವು ಏನಾದರೂ ಒಂದು ಉಪಾಯ ತೆಗೆದು ಇದನ್ನು ಕಮ್ಮಿ ಮಾಡಬೇಕು ಅಂತ ನಾವು ಎಲ್ಲ ಅಕಾಡೆಮೀಸ್ಗೂ ಕೇಳ್ಕೊತಾ ಇದ್ದೀವಿ.
ಹ್ಮ್.
ಸೊ ಅಕಾಡೆಮೀಸ್ ಎಲ್ಲ ಅವರು
ಇಲ್ಲಿ ಎಲ್ಲ ಕಡೆನೂ ಕೋರ್ಟ್ ಇದೆನಾ ಸರ್?
ಹೌದು ಹೌದು ಕೋರ್ಟ್ ಇದೆ ಬ್ಯಾಂಗ್ಳೂರಲ್ಲಿ.
Pickleball ಕೋರ್ಟ್ ಇದೆ. ಹಾಂ.
ನಿಮಗೆ ಅರೌಂಡ್ 400 ಕೋರ್ಟ್ಸ್ ಸಿಗುತ್ತೆ. ನಿಮ್ಗೆ 40ಕ್ಕೂ ಹೆಚ್ಚು ಅಕಾಡೆಮೀಸ್ ಇದೆ ನಮ್ಮಲ್ಲಿ.
ಹ್ಮ್. ಅಲ್ಲ, ಅಂದರೆ ಆ ಫೀಸ್ ಜಾಸ್ತಿ ಮಾಡಲಿಕ್ಕೆ ಅದ್ರ ಮೇಂಟೆನೆನ್ಸ್ ಏನಾದರೂ ಜಾಸ್ತಿ ಇರ್ಬೋದು ಅನ್ಕೋತೀನಿ.
ಇನ್ವೆಸ್ಟ್ಮೆಂಟ್ ಲೆಕ್ಕದಲ್ಲಿ ಇರುತ್ತೆ ಮೇಡಮ್. ಇಂಡೋರ್ ಫೆಸಿಲಿಟಿ ಮಾಡಿರ್ತಾರೆ, ಕೆಲವೊಬ್ರು ಔಟ್ಡೋರ್ ಇದ್ದರೆ ಔಟ್ಡೋರು ಕಮ್ಮಿ ಇರುತ್ತೆ.
ಹ್ಮ್.
ಆಮೇಲೆ ಫ್ಲೋರಿಂಗ್ ಮಾಡಿರ್ತಾರೆ, ಅದಕ್ಕೆ ಸ್ಪೆಸಿಫಿಕೇಶನ್ ಫ್ಲೋರಿಂಗ್. ಸೊ ಅವ್ರಿಗೂ ಇನ್ವೆಸ್ಟ್ಮೆಂಟ್ ಇರುತ್ತೆ ಅಂತ ಅವರು ಆ ಪ್ರೈಸ್ ಇಟ್ಟಿರ್ತಾರೆ.
ಹ್ಮ್.
ಬಟ್ ಅಗೇನ್ ಈ ರೀತಿನೂ ಥಿಂಕ್ ಮಾಡಬೇಕು, ಎಲ್ಲರೂ ಆಕ್ಸೆಸಬಲ್ ಆಗಬೇಕಂತ ಥಿಂಕ್ ಮಾಡಬೇಕು.
ಹೌದು.
ಇಲ್ಲಾಂದ್ರೆ ಏನಾಗುತ್ತೆ, ಇದು ಬರೀ ಎಲೈಟ್ ಸ್ಪೋರ್ಟ್ ಆಗ್ಬಿಡ್ತದೆ, ಬರೀ ಶ್ರೀಮಂತರ ಆಟ ಆಗ್ಬಿಡ್ತದೆ.
ಹ್ಮ್.
ಆ ಥರ ಆಗಬಾರ್ದು ಅಂದರೆ ನಾವು ಇದನ್ನು ಗಮನದಲ್ಲಿ ಇಟ್ಕೊಂಡು ಈಗಲಿಂದಾನೇ ಇದನ್ನು ಸರ್ ಮಾಡ್ಕೊಂಡು ಹೋಗಬೇಕು.
ಸರ್, ಒಂದು ಕೊನೆಯದಾಗಿ ಪ್ರಶ್ನೆ. ನೀವೇನೋ ಹೇಳಿದ್ರಿ ಶಹರಗಳಲ್ಲಿ ಈ ಆಟಗಳೆಲ್ಲ ಹುಟ್ಟುಕೊಂಡಿತು, ಗ್ರಾಮೀಣ ಪ್ರದೇಶಕ್ಕೆ ಈ Pickleball ಅನ್ನೋ ಒಂದು ಆಟವನ್ನ ತೆಗೆದುಕೊಂಡು ಹೋಗ್ಬೇಕಂದ್ರೆ ನೀವೇನಾದ್ರೂ ಯಾವ್ದಾದ್ರೂ ಯೋಜನೆಗಳನ್ನ ಹಾಕೊಂಡಿದ್ದೀರಾ ಸರ್? ಯಾಕಂದ್ರೆ ಗ್ರಾಮೀಣ ಮಟ್ಟದಲ್ಲಿ ನಿಮ್ಗೆ ಒಳ್ಳೊಳ್ಳೆ ಆಟಗಾರರು ಸಿಗ್ತಾರೆ. Pickleball ಯಾವಾಗ ಗ್ರಾಮೀಣ ಮಟ್ಟವನ್ನ ತಲುಪ್ತದೆ?
ಮೇಡಮ್, ಈಗಾಗಲೇ 8 ಜಿಲ್ಲೆಯಲ್ಲಿ ನಾವು ಆಲ್ರೆಡಿ ಇದ್ದೀವಿ. ಸೊ ಗ್ರಾಮೀಣ ಭಾಗದೇ ನಮ್ಮದು ಫಸ್ಟ್ ಫೋಕಸ್.
ಹ್ಮ್.
ನಾವು ಅಸೋಸಿಯೇಷನ್ ಶುರು ಮಾಡಿದಾಗ ನಾವು ರೈಟ್ ಟು ಪ್ಲೇ ಎಲ್ಲರಿಗೂ ಆ ಆಕ್ಸೆಸ್ ಸಿಗಬೇಕು ಅಂತಲೇ ಮಾಡಿರೋದು. ನಮ್ಮ ಉದ್ದೇಶ ಕೂಡ ಗ್ರಾಮೀಣ ಭಾಗದಿಂದನೇ ಜನ ಬಂದು ಆಡಬೇಕು ಮೊದಲು ಅಂತ. ಸಿಟಿಗಿಂತ ನಮಗೆ ಗ್ರಾಮೀಣದೇ ಹೆಚ್ಚು ಒಲವಿರೋದು, ಅಲ್ಲಿಂದನೇ ಪ್ಲೇಯರ್ಸ್ ಬರಬೇಕು ಅಂತಲೂ ನಮ್ಮ ಉದ್ದೇಶ ಇರೋದು ನಮ್ಮ ಸಂಸ್ಥೆದು.
ಹ್ಮ್
ಸೊ ಹಾಗಾಗಿ ನಾವು ಹೆಚ್ಚು ಒಲವು ಅಲ್ಲಿ ಕೊಟ್ಟಿದ್ದೀವಿ. ಗ್ರಾಮೀಣ ಭಾಗದಿಂದ ಯಾರಾದರೂ ಪ್ಲೇಯರು ಬಂದು ನಮ್ಮಲ್ಲಿ ಪ್ರಾಕ್ಟೀಸ್ ಮಾಡೋದಾದರೆ ಅವ್ನಿಗೆ ಉಚಿತವಾಗಿ ಹೇಳ್ಕೊಡುವಂಥದ್ದು ನಾವು ಮಾಡ್ತಾ ಇದ್ದೀವಿ. ಡಿಸ್ಟ್ರಿಕ್ಟಿಂದ ಯಾರಾದರೂ ಪ್ಲೇಯರ್ಸ್ ಬಂದರು ಇಲ್ಲಿ bengaluru ಗೆ, ಅವ್ರು ಉಳ್ಕೊಳ್ಳೋದು ಒಂದು ವ್ಯವಸ್ಥೆ ಅವ್ರು ಮಾಡ್ಕೊಂಡ್ರೆ, ಹೇಳ್ಕೊಡೋದು, ನಾವು ಅಭ್ಯಾಸ ಮಾಡಿಸೋದು, ಅವ್ರಿಗೆ ಆಟ ಪರಿಚಯ ಮಾಡೋದು, ಪ್ರತಿಯೊಂದು ಟ್ರೈನಿಂಗ್ ಎಲ್ಲ ನಾವು ಸಂಸ್ಥೆಯಿಂದ ಉಚಿತವಾಗಿ ಮಾಡ್ತಾ ಇದ್ದೀವಿ.
ಹ್ಮ್ ಶಾಲಾ ಮಟ್ಟದಲ್ಲೇ ಇದನ್ನ ಪರಿಚಯ ಮಾಡ್ಬೋದಲ್ಲ sir?
Madam, inter school competition, inter college competition ಅಂತ ಈ ವರ್ಷದಿಂದ ಶುರು ಮಾಡೋಣ ಅಂತಿದ್ದೀವಿ.
ಹ್ಮ್
ಹೋದ ವರ್ಷ ಒಂದು ಟ್ರಯಲ್ ಮಾಡಿದ್ದೀವಿ. ಟ್ರಯಲ್ ಮಾಡಿದಾಗ ಏನಾಗುತ್ತೆ, ಕೆಲವೊಬ್ಬರು ಸ್ಕೂಲ್ಗಳಿಗೆ ಹೋದಾಗ ಇದು ರೆಕಗ್ನೈಸ್ ಗೇಮಾ, SGFI ಇದೆಯಾ, ಸ್ಕೂಲ್ ಗೇಮ್ಸ್ ಫೆಡರೇಷನ್ ತೊಗೊಂಡಿದ್ಯಾ, ಸೊ ಇವೆಲ್ಲ ಪ್ರಶ್ನೆಗಳು ನಮ್ಮಲ್ಲಿ ಅದಕ್ಕೆ ಇನ್ನೂ ಉತ್ತರ ಇರಲಿಲ್ಲ.
ಹ್ಮ್
ಯಾಕಂದರೆ ಇನ್ನೂ ಆ ಮಟ್ಟಕ್ಕೆ ಇದು ಬಂದಿರಲಿಲ್ಲ ಅಂತ. ಸೊ ಈ ವರ್ಷದಿಂದ ಎಲ್ಲರೂ ಇಂಟ್ರೆಸ್ಟ್ ತೊಗೊತಾ ಇದ್ದಾರೆ. ಯಾಕಂದರೆ CBSE ಸಿಲೆಬಸ್ಸಲ್ಲಿ ಆ್ಯಡ್ ಆಗೋ ನಿರೀಕ್ಷೆ ಬಂದಿದೆ, ಅದಕ್ಕೆ ಮೂವ್ಮೆಂಟ್ ಬಂದಿದೆ.
ಹ್ಮ್ ಹ್ಮ್
ಸೊ ಎಲ್ಲನೂ ಈ ಲೆವೆಲ್ ಚೇಂಜ್ ಆಗುತ್ತೆ. ಈಗ ಗೌರ್ಮೆಂಟಲ್ಲಿ ರೆಕಗ್ನಿಷನ್ ಆಗಿರ್ಬೋದು, ಅದಕ್ಕೂ ನಾವು ಮಾನ್ಯತೆಗೆ ಹಾಕಿದ್ದೀವಿ, ಅದು ನಡೀತಾ ಇದೆ. ಸೊ ಅದಕ್ಕೆ ನಾವು ಏನೇನು ಸಿದ್ಧತೆ ಮಾಡಬೇಕು ಮಾಡ್ತಾ ಇದೀವಿ ಮೇಡಮ್.
ಹ್ಮ್ ಹ್ಮ್
ಸೊ ಯಾರಾದರೂ ಗ್ರಾಮೀಣ ಭಾಗದಿಂದ ಯಾರಾದರೂ ಡಿಸ್ಟ್ರಿಕ್ಟಿಂದ ಬಂದವ್ರಿಗೆ ನಮ್ಮ ಕರ್ನಾಟಕ ರಾಜ್ಯ Pickleball ಅಸೋಸಿಯೇಷನ್ಗೆ ಸಂಪರ್ಕ ಮಾಡಿದ್ರೆ ನಾವು ಅವ್ರಿಗೆ ಉಚಿತವಾಗಿ ಹೇಳ್ಕೊಡುವಂಥದ್ದು ನಮ್ಮ ಕಡೆಯಿಂದ ನಡೆಯುತ್ತೆ.
ಹ್ಮ್ Pickleball ಆಟವನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಚಲಿತ ಮಾಡಬೇಕಂದ್ರೆ ಯಾವ ರೀತಿ ಇದನ್ನ ಬೆಳೆಸಬಹುದು?
ಇನ್ನೂ ಡೆವಲಪ್ ಆಗಬೇಕು, ಇನ್ನೂ ಎಲ್ಲರ ಮಧ್ಯ ಮುಟ್ಟಬೇಕು ಅಂದರೆ ಫಸ್ಟ್ ಇಂಟೆನ್ಷನ್ ಸ್ಕೂಲಿಂದನೇ ಸ್ಟಾರ್ಟ್ ಆಗಬೇಕು ಮ್ಯಾಮ್.
ಹ್ಮ್
ಸ್ಕೂಲಲ್ಲಿ ಯಾವಾಗ ಮುಟ್ತಾರೋ ಆಟೋಮೆಟಿಕ್ಕಾಗಿ ಎಲ್ಲರ ಕಡೆ ಇಂಟೆನ್ಷನ್ ಆಗುತ್ತೆ. ಮಕ್ಕಳು ಆಡೋಕೆ ಹೋಗ್ತಾರೆ ಅಂದರೆ ತಂದೆ ತಾಯಿ ಏನು ಅಂತ ತಿಳ್ಕೊತಾರೆ. ತಂದೆ ತಾಯಿ ತಿಳ್ಕೊಂಡ್ರೆ ಅಕ್ಕಪಕ್ಕ ಮನೆಯವ್ರು ಕೇಳ್ತಾರೆ, ಏನು ಆಟ ಆಡೋಕೆ ಹೋಗ್ತಾರೆ ನಿಮ್ಮ ಮಗ ಇಷ್ಟು ಚೆನ್ನಾಗಿ ಆಡ್ತಾನೆ ಅಂತ ತಿಳ್ಕೊತಾರೆ. ಇದೊಂದು ಪಾಯಿಂಟು. ಇನ್ನೊಂದು ಕೋಚಿಂಗ್ ಫೆಸಿಲಿಟೀಸ್ ಜಾಸ್ತಿ ಆಗಿದೆ ಈಗ. ಮುಂಚೆ ಆಡೋ ಲೆಕ್ಕಕ್ಕೂ ಹೋದ ವರ್ಷಕ್ಕೂ ಈ ವರ್ಷಕ್ಕೂ 30% ಶೇಕಡ ಜಾಸ್ತಿ ಆಗಿದೆ.
ಹ್ಮ್
ಜನ ಬರುವಂಥವ್ರು ತುಂಬ ಜನ ಜಾಸ್ತಿ ಇಂಪ್ರೂವ್ ಆಗಿದ್ದಾರೆ. ಸೊ ಮೇಯ್ನ್ ಆಗಿ ಬೇಕಾಗಿರೋದು ಕೋರ್ಟ್ಗಳು ಜಾಸ್ತಿ ಆಗಿರೋದ್ರಿಂದ ಆ ರೇಟ್ಗಳು ಕಮ್ಮಿ ಆದರೆ ಜನ ಹೋಗೋದು ಜಾಸ್ತಿ ಆಗುತ್ತೆ. ಈಗ 800 ರೂಪಾಯಿ 1000 ರೂಪಾಯಿ ಕೊಟ್ಟು ಹೋಗೋ ಯೋಚನೆಗಿಂತ ಅದ್ರಲ್ಲಿ ಅರ್ಧ ಬಂದರೆ ಹುಡ್ಕೊಂಡು ಆಡ್ಕೊಂಡು ಹೋಗೋರು ಜಾಸ್ತಿ ಆಗ್ತಾರೆ. ಏನೋ ಹೊಸ ಗೇಮು, ಹೊಸ ಆಟ.
ಹ್ಮ್ ಹ್ಮ್
ಈಗ ಬ್ಯಾಡ್ಮಿಂಟನ್ ಆಡೋರು ಬಂದು ಆಡ್ತಾರೆ, ಬ್ಯಾಡ್ಮಿಂಟನ್ ರೇಟು ಇದು ರೇಟು ಒಂದೇ ಸಮಕ್ಕೆ ಬಂದರೆ ಯೋಚನೆ ಮಾಡಲ್ಲ, ಬಂದು ಆಡ್ತಾರೆ.
ಹ್ಮ್
ನಾವು ಹೇಳ್ಕೊಡೋ ನಾವು ರೆಡಿ ಇದ್ರೂ ಜನ ಬಂದು ಕೊಟ್ಟಾಡೋಕ್ಕೆ ಯೋಚನೆ ಮಾಡೋ ಪರಿಸ್ಥಿತಿ ಆಗ್ಬಿಟ್ಟಿದೆ.
ಹ್ಮ್
ಎಲ್ಲರೂ ಒಂದೇ ಮಟ್ಟಕ್ಕೆ ಈಕ್ವಲ್ ಆಗಿದ್ರೆ ನಡೆಯುತ್ತೆ. ಒಬ್ರು ಕಮ್ಮಿ ಮಾಡಿ ಒಬ್ರು ಜಾಸ್ತಿ ಮಾಡಿದ್ರೆ ಸೆಟ್ ಆಗಲ್ಲ ಮ್ಯಾಮ್. ಅದೊಂದು ಮೈನ್ ಪಾಯಿಂಟ್.
ಒಳ್ಳೇದು ರಜತ್ ಮತ್ತೆ ಸಂತೋಷ್ ಅವರೇ, ಇಲ್ಲಿವರೆಗೆ Pickleball ಕುರಿತಾಗಿ ಒಳ್ಳೆಯ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ಕೊಟ್ಟಿದ್ದೀರಿ. ಇದೇನಪ್ಪ Pickleball ಅಂದ್ರೆ ಅಂತ ಮೊದ್ಲಿಗೆ ಅನ್ಕೋತಾರೆ. ಕಾರ್ಯಕ್ರಮ ಕೇಳಿದ ಮೇಲಂತೂ ಸಂಪೂರ್ಣ ಮಾಹಿತಿ ಅವರಿಗೆ ದೊರಕಿರುತ್ತದೆ ಅಂತ ಹೇಳ್ಬೋದು. ಧನ್ಯವಾದಗಳು.
Thank you madam.
Thank you madam. All India radio ಈ ಅವಕಾಶ ಕೊಟ್ಟಿದ್ದಕ್ಕೆ ವಂದಿಸ್ತೀವಿ. ಹಾಗೆ ಯಾರಾದರೂ Pickleball ಆಡಬೇಕಂತ ಅಂದ್ಕೊಂಡಿದ್ರೆ ನಮ್ಮನ್ನು ಸಂಪರ್ಕ ಮಾಡಿ. ನಾವು ಕರ್ನಾಟಕ ರಾಜ್ಯ Pickleball ಅಸೋಸಿಯೇಷನ್ ಸದಾ ನಿಮ್ಮೊಂದಿಗಿರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಕೇಳುಗರಿಗೆ. Thank you.
Karnataka ರಾಜ್ಯ Pickleball ಅಸೋಸಿಯೇಷನ್ ಸಂಸ್ಥಾಪಕರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದ ರಜತ್ ಕಂಕರ್ ಮತ್ತು ಸಂಘಟನಾ ಕಾರ್ಯದರ್ಶಿಗಳಾದ ಸಂತೋಷ್ ಕುಮಾರ್ ಜೊತೆಗಿನ ಸಂವಾದವನ್ನ ಕೇಳಿದ್ರಿ. ಇವರನ್ನ ಮಾತನಾಡಿಸಿದವರು ಭಾರತಿ ನಾಗರಮಠ್, ನಿರ್ವಹಣೆ ಜ್ಯೋತಿ ದಾಸ್.
ಇದಾಗಿತ್ತು kreedaloka ಕಾರ್ಯಕ್ರಮ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.